ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು.
ನಮಸ್ಕಾರ ನನ್ನ ವೀಕ್ಷಕರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಆಂಧ್ರದಲ್ಲಿದ್ದೇನೆ, ಅಮರಾಪುರಂ ಅಂತ. ಇದು Karnataka ಆಂಧ್ರ ಬಾರ್ಡರ್ ಅಲ್ಲಿ ಇದೆ. ಇಲ್ಲೊಬ್ರು ಬಾಲು ಅಂತ ಒಬ್ರು, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, Farming ಮಾತ್ರ ಬಿಡಲ್ಲ ಅಂತ ಹೇಳ್ತಾ ಇದ್ರ. ಬನ್ನಿ, ಆ ಒಬ್ಬ ಮುಖ್ಯ ವ್ಯಕ್ತಿನ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸ್ತೀನಿ. ಯಾಕಂದ್ರೆ ಎಲ್ಲಾ ಚೆನ್ನಾಗಿದ್ದು ನಾವೇನು ಮಾಡ್ತಿಲ್ಲ, ಇವ್ರು ಒಂಥರ ರೋಲ್ ಮಾಡಲ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ, ಆ ರೋಲ್ ಮಾಡಲ್ನ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸ್ತೀನಿ. ಸರ್ ನಮಸ್ತೆ,
ನಮಸ್ತೆ ಸರ್.
ಹೇಗಿದ್ದೀರಾ ಸರ್?
ಸರ್ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಏ ಫಸ್ಟ್ ಕ್ಲಾಸ್ ಸರ್,
ನಮ್ಮ Balu Organic farming ತೋಟಕ್ಕೆ ನಿಮಗೆ ಸ್ವಾಗತ sir.
thank you sir. ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಗೊಂದು ಸ್ವಲ್ಪ ಅಲ್ಪ ಸಮಯ ಕೊಟ್ಟಿದ್ದಕ್ಕೆ ತುಂಬಾನೇ thanks sir.
ಧನ್ಯವಾದಗಳು ಸರ್. ನೀವು
ಸರ್ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಬಾಲಚಂದ್ರ ಅಂತ, ನಮ್ಮ ತಾಯಿ ಹೆಸರು ಗಂಗಮ್ಮ, ನಮ್ಮ ತಂದೆ ಹೆಸರು ಲೇಟ್ ಹನುಮಂತರಾಯ್ ಅಂತ ಹೇಳಿ.
ಹಾಂ,
ನಮ್ಮದು ಮದ್ದನಕುಂಟ ಗ್ರಾಮ, ಅಮರಾಪುರ ಮಂಡಲ್, ಸತ್ಯಸಾಯಿ ಡಿಸ್ಟಿಕ್, ಆಂಧ್ರ ಪ್ರದೇಶ ಇದು.
ಇದು ಸತ್ಯಸಾಯಿ ಡಿಸ್ಟಿಕಾ?
ಈಗ ಹೌದು, ನೀವೀಗ ನಿಂತಿರೋದು ಆಂಧ್ರ ಪ್ರದೇಶದ ಇದ್ರಲ್ಲಿ.
ಹಾಂ,
ನಮ್ದು Karnataka ಮತ್ತೆ ಆಂಧ್ರ ಗಡಿ ಭಾಗ ಸರ್ ಇದು.
ಓಕೆ.
ಇಲ್ಲಿಂದ Karnataka ಒಂದು ಗಡಿ ಭಾಗ ಮೂರು ಕಿಲೋಮೀಟರ್ ಆಗುತ್ತೆ ಸರ್.
ಹಾಂ,
ಈ ಕಡೆ ಶಿರಾ, ಶಿರಾದ ಗಡಿ ಭಾಗ ಸಿಗುತ್ತೆ, ತುಮಕೂರು ಡಿಸ್ಟಿಕ್ ಶಿರಾ ತಾಲೂಕಿನ ಗಡಿ ಭಾಗ ಸಿಗುತ್ತೆ. ಮತ್ತೆ ಈ ಕಡೆ ಹೋದ್ರೆ ಮೂರು ಕಿಲೋಮೀಟರ್ ಹಿರಿಯೂರು ಗಡಿ ಭಾಗ ಸಿಗುತ್ತೆ, ಚಿತ್ರದುರ್ಗ ಡಿಸ್ಟಿಕ್ ಹಿರಿಯೂರು. ಈ ಕಡೆ ಹೋದ್ರೆ ಚಳ್ಳಕೆರೆ ತಾಲೂಕ್ ಸಿಗುತ್ತೆ.
ಹ್ಞೂ, ಓ ಎಲ್ಲದಕ್ಕೂ ಮಧ್ಯ.
ಈ ಕಡೆ ಹೋದ್ರೆ ಪಾವಗಡ ತಾಲೂಕು. ಹೌದು ಹೌದು ಸರ್, ಈ ಕಡೆ ಹೋದ್ರೆ ಪಾವಗಡ ತಾಲೂಕು.
ಹ್ಞೂ,
ಆಲ್ಮೋಸ್ಟ್ ಈ ಕಡೆ ಎಲ್ಲ ಸುತ್ತಮುತ್ತ ಒಂದು ತಾಲೂಕು Karnataka ಆವರಿಸ್ಕೊಂಡಿದೆ.
ಹಾಂ, ಸೊ ಮಧ್ಯ
ಹಾ, ಅದರಿಂದ ನಮ್ಗಿಲ್ಲಿ ನಾವು ಎಲ್ಲ Kannada ನೇ ಮಾತಾಡೋದು ಫುಲ್ಲು. ಇದು ಆಂಧ್ರ ಆದ್ರೂ ನಾವು ನಮ್ಮ ಮಾತೃಭಾಷೆ Kannada.
ಊರಲ್ಲಿ. ಹೌದು, ಅಲ್ಲೆಲ್ಲ ಗಣೇಶ ಕೂರ್ಸಿದ್ರೆ ಹಾಡು ಕೇಳಿಸ್ತಾ ಇದೆ, ನೀನೇ ನೀನೇ ಅಂತ.
ಹಾ ಹೌದು ಸರ್. ಎಲ್ಲ ಹಾ
ಸೂಪರ್ ಸರ್, ನೀವು ಇಷ್ಟು Kannada ಮಾತಾಡ್ತೀರಾ ಅಂತ ನಾನು ಅನ್ಕೊಂಡಿಲ್ಲ, ಯಾಕಂದ್ರೆ ಆಂಧ್ರ ಅಂತ ಹೇಳಿದ್ರಲ್ಲ, ಸೊ ಅದ್ರ
ಅವು ಇನ್ನೊಂದು ಸರ್, ಹಾ ಇನ್ನೊಂದು ಏನ್ ಗೊತ್ತಾ ಸರ್, ನಾನು ಹುಟ್ಟಿ ಬೆಳೆದಿದ್ದು ಎಲ್ಲ Karnataka ದಲ್ಲೇ, ಶಿರಾ ತಾಲೂಕು ತಡಕ್ಲೂರ್ ಅಂತ ಗ್ರಾಮ ನಮ್ಮ ತಾಯಿ ತವ್ರ ಮನೆಯಲ್ಲಿ.
ಹ್ಮ್
ಆ, ನಾನು ಹುಟ್ಟಿದ್ದು ಅಲ್ಲೇ, ಓದಿದ್ದು ಬೆಳೆದಿದ್ದೆಲ್ಲ ಅಲ್ಲೇ. ಎಜುಕೇಶನ್ ಎಲ್ಲ ಕಂಪ್ಲೀಟ್ ನಾನು Kannada ದಲ್ಲೇ ಮಾಡಿರೋದು.
ಓ ಓಕೆ ಸರ್.
ನಮ್ಮ ತಂದೆ ಊರಿದು Karnataka ಅಲ್ಲ, ಆಂಧ್ರ ಇದು.
ಓ ಆಂಧ್ರ, ಓಕೆ.
ಆಂಧ್ರ ಮದನ್ಕುಂಟೆ ಅಂತೇಳಿ ಇದು ನಮ್ಮ ತಂದೆಯವರು. ನಮ್ಮ ತಾಯಿಯವರು Karnataka ತಡಕ್ಲೂರು.
ಇಲ್ಲಿಂದ Karnataka ಬಾರ್ಡ್ರು ಒಂದು ಮೂರ್ ನಾಲ್ಕು ಕಿಲೋಮೀಟರ್ ಸರ್?
ಮೂರ್ ಮೂರ್ ನಾಲ್ಕು ಕಿಲೋಮೀಟರ್ ಆಗುತ್ತೆ ಅಷ್ಟೇ ಸರ್.
ಓಕೆ, ಹಾಂ ಹಾಂ ಹಾಂ,
ನೀವು ಯಾವ ಕಡೆ ಹೋದ್ರೆ ಎಲ್ಲಾನು ಮೂರ್ ಕಿಲೋಮೀಟರ್ ಸಿಗುತ್ತೆ ಇಲ್ಲಿ ಅಮರಾಪುರ ಸುತ್ತಮುತ್ತ ಬಾರ್ಡ್ರ್.
ಸುತ್ತಮುತ್ತ. ಓಕೆ ಸರ್, ನಿಮಗೆ ಈ Agriculture ಮೇಲೆ ಒಲವು ಏನಕ್ಕೆ ಬಂತು ಸರ್?
ಹಾಂ, Agriculture ಮೇಲೆ ಒಲವು ಅಂತ ಅಂದ್ರೆ ಸರ್, ಮುಖ್ಯವಾಗಿ ಫಸ್ಟು ನಾನು ನನ್ನ ಒಂದು ಜರ್ನಿ ಹೇಳ್ಬೇಕಂತ ಅಂದ್ರೆ, ನಾನು ಮುಂಚೆ ಚೆನ್ನಾಗಿದ್ದೆ.
ಹಾಂ
ನಾನು ಹುಟ್ಟಿದಾಗ ನಾರ್ಮಲ್ ಆಗಿ ಹುಟ್ಟಿದ್ದು, ಚೆನ್ನಾಗಿದ್ದೆ. ನನಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ಒಂಬತ್ತನೇ ತರಗತಿ ಓದ್ಬೇಕಾದ್ರೆ ನನಗೆ ಸ್ಪೈನಲ್ ಕಾರ್ಡ್ ಅಂತ ಬೆನ್ನು ಉರಿ ಅಂತ ಬರುತ್ತೆ ಮೂಳೆಯಲ್ಲಿ, ಬೆನ್ನಲ್ಲಿ. ಆ ಒಳಗಡೆ ನರ ಇನ್ಫೆಕ್ಷನ್ ಆಗ್ಬಿಟ್ಟು ನನಗೆ ಕೈಕಾಲು ಸ್ವಾಧೀನವಾಯಿತು.
ಹಾಂ ಹಾಂ
ನಾನು ಪಾವಗಡದಲ್ಲಿ ಓದ್ತಾ ಇದ್ದೆ ಮೊರಾರ್ಜಿ ದೇಸಾಯಿ ಸ್ಕೂಲಲ್ಲಿ. ಆಗ ನನಗೆ ಸ್ಪೈನಲ್ ಕಾರ್ಡ್ ಇನ್ಫೆಕ್ಷನ್ ಆಗಿ ಫುಲ್ಲು ಕೈ ಕಾಲು ಏನು ಬರ್ತಾ ಇರಲಿಲ್ಲ, ಸ್ವಾಧೀನ ಎಲ್ಲ ಕಳ್ಕೊಬಿಟ್ಟಿತ್ತು.
ಹಾಂ
ಎರಡ್ ಸಾವಿರದ ಹನ್ನೆರಡರಾಗಿದ್ದು ಇಲ್ಲಿಗೆ ಹದಿಮೂರು ವರ್ಷ ಆಗಿದೆ ನೀನು ನನ್ಗೆ ಹಿಂಗೆ ಈ ಥರ ಆಗಿ. ಆ, ಮತ್ತೆ ಈ ಆವಾಗ ಸುಮ್ಮನೆ ಮನೇಲೇ ಇದ್ದೆ ಸರ್. ನನಗೂ ತುಂಬ ಕಷ್ಟ, ನಮ್ಮ ತಾಯಿ ಒಬ್ಬರೇ, ನಮ್ಮ ತಂದೆಯವರಿಲ್ಲ, ನಾನು ನಮ್ಮ ತಾಯಿ ಇಬ್ಬರೇ ಇದ್ದಿದ್ದು.
ಹ್ಮ್.
ಸುಮ್ಮನೆ ಮನೇಲೇ ಇರ್ತಿದ್ದೆ. ತುಂಬ ಡಿಪ್ರೆಷನ್ಗೆಲ್ಲ ಹೋಗಿ ಒಂಥರ ಜೀವನ ಬೇಸರ ಆಗ್ಬಿಟ್ಟಿತ್ತು. ತುಂಬ ಕಷ್ಟ ಆವತ್ತಿನ ಕಾಲದಲ್ಲಿ ಹೇಳ್ಬೇಕಂತಂದ್ರೆ. ಹಾಗೆ ಮನೇಲಿದ್ದು ಇದ್ದು ಸುಮ್ಮನೆ ಏನಾದ್ರು ಬೇಜಾರಾಯ್ತು, ನಮ್ದು ಜಮೀನು ಇದೆಯಲ್ಲ ಅಂತ ಹೇಳಿ ಏನಾದ್ರು ಒಂದು ನನಗೆ ಈ ಥರ ಆದ್ಮೇಲೆ ಏನಾದ್ರು ಒಂದು ಸಾಧನೆ ಮಾಡ್ಬೇಕಲ್ಲ, ಹೊರ್ಗಡೆ ಹೋಗ್ಬೇಕು ಫಸ್ಟು, ಹೊರ್ಗಡೆ ಹೋಗ್ಬೇಕು, ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂತ ಹೇಳಿ ಆ, ನಾನು ಅಂದ್ಕೊಂಡಾಗ ವ್ಯವಸಾಯನೇ ಮಾಡ್ಬಿಡಣೆ, ಬೇರೆ ಏನಾದ್ರು ಬೇರೆ ಹೋಗೋದ್ಕಿನ್ನ ವ್ಯವಸಾಯನೇ ಬೆಸ್ಟ್ ಅಲ್ಲ, ಇದ್ರಲ್ಲಿ ಏನಾದ್ರು ಸಾಧನೆ ಮಾಡ್ಬೋದಲ್ಲ ಅಂತ ಹೇಳಿ ನಾನು ವ್ಯವಸಾಯಕ್ಕೆ ಬಂದಿದ್ದು.
ಇದು ಮೂಲತಃ ನಿಮ್ಮ ತಂದೆಯವ್ರ ಪಿತ್ರಾರ್ಜಿತ.
ತಂದೆಯವರು ನಮ್ಮ ಪಿತ್ರಾರ್ಜಿತ, ನಮ್ಮ ತಾತ ಮುತ್ತಾತಗಳಿಂದ ಬಂದಿರೋದು ಪಿತ್ರಾರ್ಜಿತ ಆಸ್ತಿ ಇದು.
ಓಕೆ.
ಹಾ ಸರ್, ಇದು ನಾಲ್ಕು ಎಕರೆ ಇದೆ ಕಂಪ್ಲೀಟ್.
ಇದು ಒಟ್ಟು ಎಷ್ಟು ಎಕರೆ ಇದೆ ಸರ್ ಕೇಳ್ಬೋದು? ನಾಲ್ಕು ಎಕರೆ. ಓಕೆ. ಫಸ್ಟ್ ಏನ್ ಮಾಡ್ತಿದ್ರು ಸರ್ ಇದ್ರಲ್ಲಿ ನೀವು?
ಸರ್ ಫಸ್ಟು ಮುಂಚೆ ಇದರಲ್ಲಿ ನಮ್ಮ ತಂದೆಯವರು ರೇಷ್ಮೆ ಇತ್ತು, ರೇಷ್ಮೆ ಮತ್ತೆ ನಾವು ನಮ್ಮಮ್ಮ ಹುಣಸೆ ಗಿಡ ಇಟ್ಟಿತ್ತು, ಹುಣಸೆ ಮರಗಳಿದ್ದು ಸ್ವಲ್ಪ ಇದರಲ್ಲಿ.
ಹ್ಮ್.
ಹುಣಸೆ ಮರದಲ್ಲಿ ಏನು ನಮ್ಗೇನು ಆದಾಯ ಬರ್ಲಿಲ್ಲ ಸರ್ ಅಂತ, ಯಾಕ ಹುಣಸೆ ಹಣ್ಣು ಅದು ಸರಿಯಾಗಿ ಬರ್ತಾ ಇರ್ಲಿಲ್ಲ.
ಹ್ಮ್.
ಅದರಿಂದ ಹುಣಸೆ ಮರ ಇದ್ದಿದ್ದೆಲ್ಲ ತೆಗೆದ್ವಿ.
ಹ್ಮ್.
ತೆಗೆದು ಏನಾದ್ರು ನೀರಾವರಿ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಆ ಇದು ಅಡಿಕೆ ಮತ್ತೆ ಶ್ರೀಗಂಧ ಮಾಡಿದ್ವಿ.
ಹ್ಮ್.
ಆ ಆ ಅದಕ್ಕೆ ಈಗ ಒಂದು ವರ್ಷ ಆಯ್ತು ನಾವು ಇದನ್ನ ಸ್ಟಾರ್ಟ್ ಮಾಡಿಲ್ಲ.
ಅಡಕೆ ಮತ್ತು ಶ್ರೀಗಂಧ. ಹಾ. ಓಕೆ.
ಅದಕ್ಕೂ ಮುಂಚೆ ಏನು ಮಾಡ್ತಾ ಇರ್ಲಿಲ್ಲ, ಸುಮ್ಮನೆ ಅದ್ರ ಪಾಡಿಗೆ ಅದು ಬಿಟ್ಬಿಟ್ಟಿದ್ವಿ ಹುಣಸೆ ಮರ ಇಟ್ಟು.
ಹುಣಸೆ ಮರ ಇತ್ತು.
ಹ್ಮ್
ಇದು ಸ್ಟಾರ್ಟ್ ಮಾಡಿದ್ರೆ ಎಲ್ಲ ಹುಣಸೆ ಮರ ತೆಗ್ಸ್ಬಿಟ್ರೆ ಇಲ್ಲೊಂದು ಮೂರ್ನಾಲ್ಕು ಕಾಣ್ತಾ ಇದೆ.
ಆ ಸರ್ ಇವಿಲ್ಲ, ಇವು ನಮ್ಮ ತಂದೆ ನಮ್ಮ ತಾತ ಅವ್ರು ಇಟ್ಟಿರೋದು. ಮೂವತ್ತು ವರ್ಷ ಆಗಿದೆ ಸರ್ ಇಟ್ಟು ಇವೆಲ್ಲನ.
ಹಾ ಹಾ ಹಾ
ಮೂವತ್ತು ಮೂವತ್ತು ವರ್ಷ ಮೇಲೆ ಆಗಿರ್ಬೋದು.
ಹಾ.
ಹಾ
ಓ, ಎಲ್ಲ ಆಲ್ರೆಡಿ ಚೆನ್ನಾಗಿ ಕಾಯಿ ಇದೆ ಸರ್ ನಿಮ್.
ಆ ಕಾಯಿ ಇದೆ ಸರ್, ಈ ಎರಡು ಗಿಡದಲ್ಲಿ ಮೂರು ಗಿಡದಲ್ಲಿ ಇಲ್ಲ, ಆ ಕಡೆ ಇದಾವೆ.
ಇಲ್ಲ, ಇದ್ರಲ್ಲೂ ಮೇಲೆಲ್ಲ ಇದೆ ಒಂಚೂರು, ಬಟ್ ಅಂತ ಹೇಳ್ಕೊಳಂಗಿಲ್ಲ.
ಹಾ ಹಾ ಇಲ್ಲ ಸರ್, ಏನು ಅಂತ ಆದಾಯ ಹುಣಸೆ ಮರದಲ್ಲಿ ಏನು ಆದಾಯ ಇಲ್ಲ.
ಹೌದು. ಇಲ್ಲ.
ನಾವೇ ಅದನ್ನ ಪ್ರಾಸೆಸ್ ಮಾಡಿ ಮಾರಿರೆ ಐತೆ, ಬಟ್ ಆದ್ರೆ ನಾವು ಪ್ರಾಸೆಸ್ ಮಾಡ್ಲಿಕ್ಕೆ ಅದು ಹತ್ತಿ ಬಡಿಯಾರ ಇಲ್ಲ ನಮ್ಮಲ್ಲಿ ಮ್ಯಾನ್ ಪವರು, ಅದೆಲ್ಲ ತುಂಬಾ ಕಷ್ಟ ಆಗುತ್ತೆ ಅಂತ ಯಾರಿಗಾನ ಕೊಡ್ತೀವಿ, ಏನು ಅಂತ ನಮ್ಗೆ ಹೇಳೋ ಅಂತ ಆದಾಯ ಇಲ್ಲ.
ಹೌದು. ಯಾರು? ಓಕೆ, ಗುತ್ತಿಗೆ ಕೊಟ್ಬಿಡ್ತೀರಾ?
ಗುತ್ತಿಗೆ ಕೊಡ್ತೀವಿ ಯಾರಿಗಾದ್ರು.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಸೊ ಅದಾದ್ಮೇಲೆ ನೀವು Natural Farming ಮಾಡಬೇಕು ಅಂತ ಅನ್ಸ್ತಾ?
ಆ ಹೌದು ಸರ್, ಫಸ್ಟ್ ನಾನು Farming ಮಾಡ್ಬೇಕಂತ ಅನ್ಸ್ತು. ಬಟ್ ಅದ್ರಲ್ಲಿ ಯಾವ ಫಾರ್ಮಿಂಗು, ಕೆಮಿಕಲ್ ಇದೆ, ನೈಸರ್ಗಿಕ ಇದೆ, ಸಾವಯವ ಇದೆ, ಯಾವ್ದಂತ ಗೊತ್ತಾಗ್ತಿಲ್ಲ. ಒಟ್ಟು ಆಲೋಚನೆ ಮಾಡಿ ಸಾವಯವನೇ ಬೆಟರು ಅಂತ ಹೇಳಿ ತುಂಬಾ ಯೂಟ್ಯೂಬ್ ಅಲ್ಲಿ ನೋಡಿದ್ದೆ.
ಹಾ.
ಸಾವಯವ ನೈಸರ್ಗಿಕ ಮಾಡಿದ್ರೆ ಒಳ್ಳೇದು, ಭೂಮಿಗೆ ಒಳ್ಳೇದು, ನಮಗೂ ಒಳ್ಳೇದು, ಆ ಮತ್ತೆ ಫ್ಯೂಚರ್ ಅಲ್ಲಿ ಒಂದು ಬರೋಂಥ ಈ ಜನರೇಷನ್ಗೆ ಒಂದು ಚೆನ್ನಾಗಿರುತ್ತಿದ್ದು ಅನ್ನೋ ಒಂದು ಕೊಡುಗೆಯಾಗಿ ಚೆನ್ನಾಗಿ ಬೇರೆಯವ್ರಿಗೂ ಗೊತ್ತಾಗುತ್ತೆ ನಾವು ಮಾಡಿದ್ರೆ ಅಂತ ಹೇಳಿ ನೈಸರ್ಗಿಕವಾಗಿ ಮಾಡೋಣ ಅಂತ ಬಂದಿದ್ದು.
ಹ್ಮ್ ಹ್ಮ್.
ಇದರಲ್ಲಿ ತುಂಬಾ ಒಂದು ಲಾಭ ನಷ್ಟ ಸಾಧಕ ಬಾಧಕಗಳು ತುಂಬಾ ಇದೆ.
ಏ
ನೈಸರ್ಗಿಕ ಕೃಷಿ ಹೇಳ್ದಷ್ಟು ಸುಲಭ ಅಲ್ಲ, ಫಸ್ಟ್ಗೆ ಹೇಳೋದು ತುಂಬಾ ಈಸಿ, ಬಟ್ ಆದ್ರೆ ಅದ್ರ ತುಂಬಾ ಕಷ್ಟ ಇದೆ. ನನ್ಗೆ ಒಂದ್ ವರ್ಷ ಜರ್ನಿಯಲ್ಲಿ ಅದು ತುಂಬಾ ಕಷ್ಟ ಅನುಭವಿಸಿದ್ದೀನಿ ಇದರಲ್ಲಿ.
ಇನಿಷಿಯಲಿ ಒಂದು ತ್ರೀ ಇಯರ್ಸ್ ಕಷ್ಟ ಇದೆ ಸರ್, ಖಂಡಿತ.
ಹೌದು ಸರ್, ಹೌದು, ನನ್ಗೂ ಗೊತ್ತಿತ್ತು ತ್ರೀ ವಿಪರೀತ, ಹೌದು, ಇದು ತುಂಬಾ ಕಷ್ಟನೇ ಇದೆ.
ಕಷ್ಟ ಅಲ್ಲ, ವಿಪರೀತ ಕಷ್ಟ ಇದೆ.
ಆದ್ರೆ ಏನ್ ಇನ್ನೊಂದು ಮನೆಯಲ್ಲಿ ಮಾಡುವಂತರ ಒಂದು ಮ್ಯಾನ್ ಪವರ್ ಇದ್ರೆ ಮಾಡ್ಬೋದು.
ಹೌದು.
ಆದ್ರೆ ಇಲ್ಲಿ ನಮ್ಗೆ ಆಗದ್, ನನ್ನ ಕೈಲಿ ಏನೂ ಆಗೋದಿಲ್ಲ ಕಂಪ್ಲೀಟ್, ನಾನು ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ನಾನು ಗೈಡ್ ಮಾಡ್ಬೋದು ಅಷ್ಟೇ ನಮ್ಮ ತಾಯಿಯವ್ರಿಗೆ.
ಹ್ಮ್.
ನಮ್ಮ ತಾಯಿಯವ್ರಿಗೂ ಅವ್ರಿಗೂ ಕಷ್ಟ ತುಂಬಾ ಮಾಡೋಕ್ಕಾಗೋದಿಲ್ಲ.
ಹೌದು
ಆದ್ರಿಂದ ಲೇಬರ್ ಮೇಲೆ ಡಿಪೆಂಡ್ ಆಗ್ಬೇಕು ಪ್ರತಿಯೊಂದು. ಇವತ್ತು ಲೇಬರು ಸಿಗೋದು ತುಂಬಾ ಕಷ್ಟ.
ಹೌದು.
ಮತ್ತೆ ನಮ್ಗೆ ಯಾವ್ದು ಸೋರ್ಸ್ ಇಲ್ಲ, ಬೇರೆ ಇನ್ಕಮ್ ಸೋರ್ಸ್ ಇಲ್ಲದ್ರಿಂದ ಕಷ್ಟ ಆಗ್ತಾ ಇದೆ. ಈಗ ಇನ್ವೆಸ್ಟ್ ಮಾಡಿರೋದೇ ಜಾಸ್ತಿ ಆಗ್ಬಿಟ್ಟಿದೆ, ಅದರಲ್ಲೂ ಸಾಲ ಮಾಡಿ ಇನ್ವೆಸ್ಟ್ ಮಾಡಿ ಸ್ವಲ್ಪ, ಅದರಿಂದ ತುಂಬಾ ಕಷ್ಟ ಅನ್ನಿಸ್ತಾ ಇದೆ ಈಗ.
ಓಕೆ.
ಮತ್ತೆ ಇದರಲ್ಲಿ ಏನು ಆದಾಯ ಬರಲಿಲ್ಲ, ಆದಾಯ ತಾಣ ಅಂತ ನಾನು ಆದಾಯದ ಬಗ್ಗೆ ಯೋಚನೆ ಮಾಡಲಿಲ್ಲ ಫಸ್ಟು. ಶಾರ್ಟ್ ಟರ್ಮ್ ಅಲ್ಲಿ ಏನಾದರೂ ಆದಾಯ ಬರೋ ಅಂತದ್ ನಾನು ಯೋಚನೆ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಶಾರ್ಟ್ ಟರ್ಮ್ ಯಾವ್ದು ಯೋಚನೆ ಮಾಡಿಲ್ಲ, ಎಲ್ಲ ಲಾಂಗ್ ಟರ್ಮ್ ಮೇಲೆ ಹೋಗ್ಬಿಟ್ಟೆ, ಅಡಿಕೆ, ಶ್ರೀಗಂಧ, ಹಣ್ಣು ಅಂತ.
ಹೌದು. ಶ್ರೀಗಂಧ.
ಅದರಿಂದ ಸ್ವಲ್ಪ ಈಗ ಹಂಗ ಅನ್ನಿಸ್ತಾ ಇದೆ, ಏನಾದ್ರು ಶಾರ್ಟ್ ಟರ್ಮ್ ಮಾಡ್ಬೇಕಾಯ್ತು ಆದಾಯ ಬರೋಂಥದ್ದಂತ. ಹ್ಮ್
ನೀವೀಗ ನಿಮ್ದು ಪ್ಲಾನಿಂಗ್ ಹೆಂಗ್ ಮಾಡಿದ್ರಿ ಅಂತ ಹೇಳಿದ್ರಿ, ಏನಕ್ಕೆ ಇದು ಮಾಡಿದೆ ಅಂತ.
ಹಾ
ಇದು ನಿರ್ವಹಣೆ ಯಾವ ತರ ಮಾಡ್ತಾ ಇದ್ದೀರಾ ಸರ್? ಯಾಕಂದ್ರೆ ನೈಸರ್ಗಿಕ ಕೃಷಿ ಅಂದ್ರೆ ಒಂದ್ ವಾರ ಇಡಬೇಕು, ತಿರುಗಿಸ್ಬೇಕು, ಮಾಡ್ಬೇಕು.
ಹೌದು, ಅದೇ ಅದೇ ಸರ್, ಅದೇ ಬಂದಿರೋದು ಸಮಸ್ಯೆ. ಈ ನೈಸರ್ಗಿಕ ಕೃಷಿ ಅಂದ ತಕ್ಷಣ, ಸಾವಯವ ರೀತಿ ಸಾವಯವ ಕೃಷಿ ಅಂತ ಬಂದ ತಕ್ಷಣ ಬರೋದೇ ಜೀವಾಮೃತ. ಫಸ್ಟ್ ಬರೋದು ಜೀವಾಮೃತ, ಅದಕ್ಕೆ ಬೇಕಾಗಿರೋದು. ಆ ಜೀವಾಮೃತ ಮಾಡೋದು ತುಂಬಾ ಕಷ್ಟ ಅನಿಸ್ತಾ ಇದೆ. ಮತ್ತೆ ನಾವು ಇದಕ್ಕೆ ಮಲ್ಚಿಂಗ್ ಕೊಡ್ಬೇಕಾಗುತ್ತೆ. ಇದನ್ನ ಸುಭಾಷ್ ಪಾಳೇಕರ್ ಅವ್ರು ಹೇಳೋ ರೀತಿಯಲ್ಲಿ ಒಂದು ನಾಲ್ಕು ಚಕ್ರಗಳಿದೆ.
ಹ್ಮ್.
ಆ ನಾಲ್ಕು ಚಕ್ರಗಳ ಏನಿದೆ ನಮ್ಗೆ, ಬಟ್ ಅದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಅದು ಫಸ್ಟ್ ಹಸುಗಳು ಬೇಕಾಗುತ್ತೆ ಮಾಡಕ್ಕೆ.
ಹೌದು.
ಹಸುಗಳು ಇಲ್ಲ ನಮ್ಮ ಹತ್ರ, ಹಸುಗಳು ಸಾಕಣೆ ಮಾಡಕ್ಕೆ ನಮ್ ಕೈಲಿ ಆಗೋದಿಲ್ಲ.
ಹ್ಮ್.
ಅದ್ರಿಂದ ನಾವೇನು ಅನ್ಕೊಂಡ್ವಿ, ಇದು kissan ಚಂದ್ರ ಅವ್ರ ಪ್ರಾಡಕ್ಟ್ ಇದೇ, ನಾವೇನು ಜೀವಾಮೃತದಲ್ಲಿ ಸಿಗೋಂಥ ಬ್ಯಾಕ್ಟೀರಿಯಾಗಳೆಲ್ಲನ ಇವರು ಎಕ್ಸ್ಟ್ರಾಕ್ಟ್ ಮಾಡಿ kissan ಚಂದ್ರ ಅವರು ಜೀವಾಮೃತ ತಯಾರು ಮಾಡಕ್ಕೆ ಒಂದು ಪ್ರಾಡಕ್ಟ್ ತಯಾರು ಮಾಡಿದಾರೆ ಅಂತ ಗೊತ್ತಾಯ್ತು. ವೇಸ್ಟ್ ಡಿಕಂಪೋಸರು ಮತ್ತೆ ಎನ್ ಪಿ ಕೆ, ಟ್ರೈಕೋಡರ್ಮಾ ಇದೆಲ್ಲ ಸಿಗುತ್ತೆ ಅಂತ ಗೊತ್ತಾಯ್ತು, ವ್ಯಾಮು.
ಹೌದು. ಹಾ. ಹಾ.
ಅದ್ರನ್ನ ಮಾ ಅದನ್ನೇ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ ಸರ್ ಎಲ್ಲ ನಾನು.
ಓಕೆ.
ಫಸ್ಟು ಅದನ್ನ ಒಂದು ವರ್ಷದಿಂದ ಕೊಟ್ಟಿದ್ದೀನಿ ನಾನು.
ಹ್ಮ್.
ವೇಸ್ಟ್ ಡಿಕಂಪೋಸರು ಮತ್ತೆ ಎನ್ ಪಿ ಕೆ, ಟ್ರೈಕೋಡರ್ಮಾ, ವ್ಯಾಮು ಎಲ್ಲಾನ ನಾನು ಡ್ರಿಪ್ ಮುಖಾಂತರ ಕೊಟ್ಟಿದ್ದೀನಿ, ಪ್ರತಿ ಒಂದು ಗಿಡಕ್ಕೂ ಹೋಗಿದೆ.
ಹ್ಮ್. ಹಾ.
ಮತ್ತೆ ಇದಕ್ಕೆ ಮಲ್ಚಿಂಗ್ ಕೊಡ್ಬೇಕಾಗುತ್ತೆ ನಾವು ಮುಖ್ಯವಾಗಿ ಸಾವಯವ ರೀತಿ ಸಾವಯವ ಕೃಷಿ.
ಹೌದು. ನೀವೇನ್ ಕೊಟ್ರು ಮಲ್ಚಿಂಗ್ ಇಲ್ಲ ಅಂದ್ರೆ ಪ್ರಯೋಜನ ಇಲ್ಲ.
ಹೌದು ಸರ್, ಪ್ರಯೋಜನ ಇಲ್ಲ. ಅದರಿಂದ ಮಲ್ಚಿಂಗ್ ಕೊಡ್ಬೇಕಾಗುತ್ತೆ, ಯಾಕಂದ್ರೆ ಬ್ಯಾಕ್ಟೀರಿಯಾಗಳು ಸತ್ತೋಗ್ಬಿಡ್ತವೆ ನಾವು ಕೊಟ್ಟಿರೋಂಥದ್ದು ಅಂತ ಹೇಳಿ. ಅಗಸೆ ಇತ್ತಲ್ಲ ನಮ್ದು, ಅಗಸೆನ ನಾವು ಯಾರಿಗೂ ಕೊಡ್ಲಿಲ್ಲ ದುಡ್ಡಿಗೆ.
ಓಕೆ.
ಇದು ಅಗಸೆ ಕುರಿ, ಮೇಕೆ, ಆಡುಗಳಿಗೆಲ್ಲ ನಮ್ಗೆ ಆ, ಮೇವಾಗಿ ಸಿಗುತ್ತೆ. ಬಟ್ ನಮ್ ಕೈಲಿ ಅವನ್ನೂ ಸಾಕಕ್ ಆಗ್ತಾ ಇಲ್ಲ.
ಹೌದು.
ಅದರಿಂದ ನಾವೇನ್ ಮಾಡಿದ್ವಿ, ಎಲ್ಲ ಕಡ್ದು ಕಡ್ದು ಇಲ್ಲಿ ಈ ತರ ಮಲ್ಚಿಂಗ್ ಹಾಕಿದೀವಿ.
ಓಕೆ.
ಅಗಸೆನ ಕಟ್ ಮಾಡಿಸ್ಬಿಟ್ಟು ಮಲ್ಚಿಂಗ್ ಮಾಡಿದ್ವಿ.
ಹ್ಮ್.
ತುಂಬಾ ಚೆನ್ನಾಗಿತ್ತು ಸರ್ ಮಲ್ಚಿಂಗ್ ಇದು, ಫುಲ್ ಕಣ್ ಚೆನ್ನಾಗಿದೆ.
ಹೌದು, ಸಕ್ಕತ್ತಾಗಿ ಕಾಣ್ತಾ ಇದೆ.
ಹ್ಮ್ ಈಗೆಲ್ಲ ಅದು ಕೆಲವೊಂದು ಎಲೆ ಎಲ್ಲ ಫುಲ್ ಡಿಕಂಪೋಸ್ ಆಗಿದೆ ಸರ್, ಎಲೆ ಎಲ್ಲೂ ಕಾಣ್ತಾ ಇಲ್ಲ, ಒಂದೇ ಅದ್ರದ್ದು ಇದು ಮಾತ್ರ ಕಾಣ್ತಾ ಇದೆ, ಕಡ್ಡಿ ಕಡ್ಡಿ ಮಾತ್ರ ಇದೆ.
ಕಡ್ಡಿಗಳು ಮಾತ್ರ, ತೊಗಟೆ ಕಡ್ಡಿ ಮಾತ್ರ ಕಾಣ್ತಾ ಇದೆ.
ಹ್ಮ್ ಒಳ್ಳೆ ಮಲ್ಚಿಂಗ್ ಇತ್ತು ಸರ್.
ಹೌದು.
ಏನಂದ್ರೆ ಈ ಇಲ್ಲಿ ಒಂದು ಸಮಸ್ಯೆ ಈಗ ಶುರು ಆಗ್ತಾ ಇರೋದು, ಇದರಲ್ಲಿ ನಿರ್ವಹಣೆ ಓಡಾಡ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ.
ಹ್ಮ್. ಹೌದು, ಯಾಕಂದ್ರೆ ಎಲ್ಲ ದಪ್ಪ ದಪ್ಪ ಕಡ್ಡಿ ಕಡ್ಸಿ ಹಾಕ್ಬಿಟ್ಟಿದ್ರ ನೀವು.
ದಪ್ಪ ಇದೆ ಸರ್, ಹೌದು ಸರ್, ತುಂಬಾ ದಪ್ಪ ದೊಡ್ಡ ಕಡ್ಡಿ ಎಲ್ಲ ಇದೆಯಲ್ಲ, ಅದರಿಂದ ಮತ್ತೆ ಇದು ನಾವು ಯಾಕಂದ್ರೆ ಓಡಾಡ್ಲಿಕ್ಕೆ ಇದ್ರಲ್ಲಿ ತುಂಬಾ ಕಷ್ಟ ಆಗುತ್ತೆ ಕಡ್ಡಿಯಲ್ಲಿ.
ಹ್ಮ್ ಹ್ಮ್ ಅದಕ್ಕೆ
ಯಾಕಂದ್ರೆ ಆ, ನಮ್ಮ ತಾಯಿಯವರು ಓಡಾಡಕ್ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದಾರೆ ಈಗ.
ಹ್ಮ್.
ಮುಂಚೆನೂ ಕಷ್ಟ ಆಯ್ತು, ಆದ್ರೂ ಒಂದ್ ವರ್ಷ ಆದ್ರೂ ಆಗ್ಲಿ ಅಂತ ಕಷ್ಟ ಬಿದ್ದವರು ಇದರಲ್ಲಿ ನಿರ್ವಹಣೆ. ಯಾಕಂದ್ರೆ ನಾವು ಹಾಕಿರೋದೆಲ್ಲ ಡ್ರಿಪ್ ಎಲ್ಲ ಇನ್ಲೈನ್ ಹಾಕಿದೀವಿ, ನೀರೆಲ್ಲ ಹೋಗುತ್ತೆ ಅನ್ನೋದು ಕಾಣಿಸೋದಿಲ್ಲ, ಯಾಕಂದ್ರೆ ಮಲ್ಚಿಂಗ್ ತುಂಬಾ ಇದೆ ಎಲ್ಲ ಅದ್ರ ಮೇಲ್ಗಡೆ. ಅದರಿಂದ ಏನ್ ಮಾಡಿದ್ವಿ, ಮಲ್ಚಿಂಗ್ ತೆಗಿಬೇಕಂತ ಅನ್ನಿಸ್ತಾ ಇದೆ ಈಗ. ಯಾಕಂದ್ರೆ ಅದು ತುಂಬಾ ದಿನ ಲೇಟ್ ಆಗ್ತಾ ಇದೆ, ಎಲ್ಲ ಡಿಕಂಪೋಸ್ ಆಗಿ ಅದು ಗೊಬ್ಬರ ಆಗ್ಬೇಕಂದ್ರೆ ತುಂಬಾ ಲೇಟ್ ಆಗುತ್ತೆ, ವರ್ಷ ಎರಡು ವರ್ಷ ಮೇಲಾಗ್ಬಿಡುತ್ತೆ. ಅದರಿಂದ ನಾನೇನ್ ಅನ್ಕೊಂತಾ ಇದ್ದೀನಿ, ಇದನ್ನ ಮಲ್ಚಿಂಗ್ನ ಆ, ಭೂಮಿಗೆ ಆ ಕಡೆ ರೋಟ್ ರೋಡ್ಸನ್ನ ರೋಟ್ ರೋಡ್ಸಿದ್ರೆ ಅದು ಒಳಗಡೆ ಭೂಮಿ ಒಳಗಡೆ ಸೇರಿ ಬೇಗ ಡಿಕಂಪೋಸ್ ಆಗುತ್ತೆ, ಆಮೇಲೆ ಓಡಾಡ್ಲಿಕ್ಕೂ ಚೆನ್ನಾಗಿರುತ್ತೆ, ಮತ್ತೆ ನೀರು ಹೋಗೋದು ಗೊತ್ತಾಗುತ್ತೆ ಅಂತ ಅನ್ನಿಸ್ತಾ ಇದೆ ಈಗ. ನಮ್ಮಮ್ಮ ಇಲ್ಲ ಆ ಥರನೇ ಮಾಡ್ಬೇಕು ಅಂತ ಹೇಳಿ ಹೇಳ್ತಾ ಇದಾರೆ. ಅದರಿಂದ ರೋಟ್ ರೋಡಿಸ್ಬೇಕಂತ ಇದ್ದೀವಿ, ಇದನ್ನೆಲ್ಲ ತ್ಯಾಜ್ಯನೆಲ್ಲ ರೋಟ್ ರೋಡಿಸ್ಬೇಕು ಅಂತ.
ಓಡಿಸ್ಬಿಟ್ಟೆಲ್ಲ ಆಡೋಣ ಅಂತ.
ಅಂದ್ರೆ ಸುಮ್ನೆ ರೋಟ್ ರೋಡ್ಸೋದಿಲ್ಲ, ಸುಮ್ನೆ ಖಾಲಿ ಹೊಡ್ಸಿದ್ರೆ ಲಾಸ್ ಆಗುತ್ತೆ ನಮ್ಗೆ.
ಹೌದು.
ದ್ವಿದಳ ಧಾನ್ಯಗಳು ಏನಾದ್ರು ಹಾಕಿ ಒಡ್ಸಿದ್ರೆ ದ್ವಿದಳ ಧಾನ್ಯ ಅದರಿಂದ ನೈಟ್ರೋಜನ್ ನಮ್ಗೆ ಎನ್ ಪಿ ಕೆ ಏನ್ ಅಂಶ ಎಲ್ಲ ಸಿಗುತ್ತೆ, ಮತ್ತೆ ಆ ಮಲ್ಚಿಂಗು ಕೂಡ ಆಗುತ್ತೆ.
ಹ್ಮ್.
ದ್ವಿದಳ ಧಾನ್ಯ ಒಂದು ಎರಡು ಮೂರು ತಿಂಗಳು ಬಿಟ್ರೆ ಅದು ಚೆನ್ನಾಗೆಲ್ಲ ಮಲ್ಚಿಂಗುನು ಆಗಿರುತ್ತೆ ಭೂಮಿಗೆ.
ಹೌದು.
ಮತ್ತೆ ಅದನ್ನ ನಾವು ಇನ್ನೊಂದ್ಸತಿ ರೋಟ್ ರೋಡಿಸಿದಾಗ ಅದು ಭೂಮಿಗೆ ಸೇರಿ ಹಸಿರೆಲೆ ಗೊಬ್ಬರ ಆಗುತ್ತೆ, ಅದು ಉಪಯುಕ್ತ ಚೆನ್ನಾಗಿರುತ್ತೆ.
ಹ್ಮ್.
ಒಂದು ಒಂದ್ ಎರಡು ಮೂರು ವರ್ಷ, ಈಗಾಗಲೇ ಒಂದು ವರ್ಷ ಕಂಪ್ಲೀಟ್ ಆಗಿದೆ ನಾವು ತೋಟ ಮಾಡಿ, ಒಂದು ಒಂದ್ ಎರಡು ಮೂರು ವರ್ಷ ಆಗೋವರೆಗೂ ಇನ್ನು ಇಲ್ಲ ನಮ್ಗೆ ಎಷ್ಟು ಸಾಧ್ಯನೋ ಅಲ್ಲಿವರೆಗೂ ರೋಟ್ ರೋಡ್ಸ್ಬಿಡೋಣ, ದ್ವಿದಳ ಧಾನ್ಯಗಳು ಹಾಕಿ ಅಂತ ಅಂತ ನಮ್ಮ ಅನಿಸಿಕೆ ಇವಾಗ.
ಓಕೆ.
ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸೊ ನೀರು ಎಷ್ಟು ಇಂಚಿದೆ ಸರ್ ನಿಮಗೆ?
ನೀರು ಚೆನ್ನಾಗಿದೆ ಸರ್, ಒಂದ್ ಎರಡು ಇಂಚಿ ಇದೆ, ಚೆನ್ನಾಗೇ ಬರ್ತಾ ಇದೆ, ನೀರ್ದೇನು ಸಮಸ್ಯೆ ಇಲ್ಲ.
ಹ್ಮ್. ಹ್ಮ್.
ಬಟ್ ಆದ್ರೆ ತುಂಬಾ ಉಪ್ಪು ನೀರಿದೆ ಸರ್ ಇದು.
ಓಕೆ.
ಆ ಉಪ್ಪು ನೀರು ಇರೋದ್ರಿಂದ ಏನಾಗುತ್ತೆ, ಗಿಡಗಳು ತುಂಬಾ ಒಂದ್ ಸ್ವಲ್ಪ ಆ ಭೂಮಿಯಲ್ಲಿರೋ ನ್ಯೂಟ್ರಿಯೆಂಟ್ಸ್ಗಳನ್ನ ತಾಣ್ಲಿಕ್ಕೆ ಕಷ್ಟ ಆಗುತ್ತೆ.
ಹೌದು.
ಯಾಕಂದ್ರೆ ಜಾಸ್ತಿ ನೀರು ಉಪ್ಪಿನಂಶ ಭೂಮಿಗೆ ಸೇರಿ ಸೇರಿ ಆ ನ್ಯೂಟ್ರಿಯೆಂಟ್ಸ್ ಗಿಡಗಳು ಸರಿಯಾಗಿ ತಾಣೋದಿಲ್ಲ.
ಹ್ಮ್.
ಆ, ಅದು ಒಂದು ನಮಗೆ ತುಂಬಾ ಬೇಸರ ಅನ್ನಿಸ್ತಾ ಇದೆ ಉಪ್ಪು ನೀರು. ಏನ್ ಮಾಡಕ್ಕಲ್ಲ, ಬಟ್ ನೀರ್ ಚೆನ್ನಾಗಿದೆ, ನೀರಿನೇನ್ ಕೊರತೆ ಆಗಿಲ್ಲ.
ಹ್ಮ್. ಡ್ರಿಪ್ ಕಟ್ಕೊಳೋದು ಆ ಸಮಸ್ಯೆ ಏನೋ ಇದೆಯಾ?
ಆ
ಯಾಕಂದ್ರೆ ಉಪ್ಪು ನೀರು ಅಂದ್ರಲ್ಲ, ಸೊ ಡ್ರಿಪ್.
ಹೌದು ಸರ್, ಡ್ರಿಪ್ ಇದೆ ನೋಡಿ, ಬನ್ನಿ ಇಲ್ಲಿ.
ಹೌದು ನೋಡಿ, ಬೆಳ್ಳಕ್ಕಾಗ್ತಾ ಇದೆ ಅಲ್ಲ.
ಇದೆಲ್ಲ ಒಂಥರ ಇದೇನು ಫ್ಲೋರೈಡ್ ತರ ಬರುತ್ತಲ್ಲ, ಇದೆಲ್ಲ ಕಟ್ಕೊಂತಾ ಇದೆ ನೋಡಿ ಇದು.
ಹೌದು. ಹ್ಮ್. ಇವು.
ಅದಕ್ಕೆ ಏನ್ ಮಾಡಿದೆ ಸರ್ ಈಗ ನೆಕ್ಸ್ಟ್ ಆ ಎರಡು ಇನ್ಲೈನ್ ಲ್ಯಾಟ್ರಲ್ ಹಾಕ್ತಾ ಇದೀವಿ ಈಗ.
ಹ್ಮ್.
ಮುಂಚೆ ಒಂದೇ ಹಾಕಿದ್ ನಾವು ಫಸ್ಟು ಇನ್ಲೈನ್, ಈಗ ಎರಡು ಹಾಕಿದೀವಿ, ಆ ಕಡೆ ಈ ಕಡೆ ಬಲಗಡೆ ಎಡಗಡೆ ಸೈಡು ಎರಡು ಇನ್ಲೈನ್ ಲ್ಯಾಟ್ರಲ್ ಹಾಕ್ತಾ ಇದ್ದೀವಿ.
ಹೌದು. ಹ್ಮ್. ಹ್ಮ್.
ಒಂದು ವೇಳೆ ಒಂದು ತೂತ ಮುಚ್ಕೊಂಡು ಹೋದ್ರೂ ಇನ್ನೊಂದು ತೂತ ನೀರು ಬರುತ್ತೆ.
ಓಕೆ.
ಇದು ಒಂದು ತೂತದಿಂದ ತೂತಿಗೆ ಒಂದು ಒಂದೂವರೆ ಅಡಿ ಗ್ಯಾ ಇದಿದೆ ಇನ್ಲೈನ್ದು, ಎಲ್ಲಾದ್ರೂ ನೀರು ಬರ್ತಾ ಇರುತ್ತೆ.
ಹಾಂ ಹಾಂ.
ಒಂದು ತೂತ ಮುಚ್ಕೊಂಡು ಹೋದ್ರೆ ಇನ್ನು ಅಂತ ಹೇಳಿ ನಾವು ಆ ಥರ ಪ್ಲಾನ್ ಮಾಡಿ ಎರಡು ಸೈಡು ಹಾಕಿದೀವಿ.
ಎಷ್ಟು ಲೀಟ್ರ್ ಔಟ್ಪುಟ್ ಸರ್ ಅದು ಒಂದು ಹೋಲಲ್ಲಿ?
ಸರ್ ಒನ್ ಅವರ್ಗೆ ಫೋರ್ ಲೀಟರ್ ಏನೋ ಇದು ಆಗುತ್ತೆ ಅಂತ ನಾನು ನೋಡಿದ್ದೆ ಅದರಲ್ಲಿ.
ಫೋರ್ ಲೀಟ್ರ್. ಓಕೆ. ಹಾಂ ಹಾಂ ಹಾಂ
ಅದು ನಾವು ಆದಷ್ಟು ಓಕೆ, ಚೆನ್ನಾಗಿ ನೆನೆಯುತ್ತೆ ಸರ್, ಏನು ತೊಂದರೆ ಇಲ್ಲ.
ಹಾಂ ಸಾಕು, ಫೋರ್ ಲೀಟ್ರ್ ಇನಫ್ ಸರ್.
ಒಂದು ಮುಂಚೆ ಒಂದು ಹಾಂ
ಕೆಲವೊಂದು ಎರಡು ಲೀಟ್ರ್ ಬಂದ್ಬಿಡುತ್ತೆ, ಅಡಿಕೆಗೆ ಎರಡು ಲೀಟ್ರ್ ಆಗಲ್ಲ, ಅದಕ್ಕೆ ಕೇಳಿದೆ ಸರ್.
ಹಾಂ ಹೌದು ಹೌದು,
ಹಾಂ
ಅದರಿಂದ ಏನು ತೊಂದರೆ ಇಲ್ಲ. ಯಾಕಂದ್ರೆ ಈಗ ಎರಡು ಹಾಕಿದೀವಲ್ಲ, ಏನು ಸಮಸ್ಯೆ ಆಗೋದಿಲ್ಲ. ನೆಕ್ಸ್ಟು ಎರಡು ಲೀಟ್ರಲ್ಲಿ ಆ ಕಡೆ ಈ ಕಡೆ ಬಲ್ಗಡೆ ಎಡಗಡೆ ಹಾಕಿದೀವಲ್ಲ, ನೀರು ಚೆನ್ನಾಗಿ ಹೋಗುತ್ತೆ.
ಹ್ಞೂ ಓಕೆ, ಅದರಿಂದ ಮ್ಯಾನೇಜಬಲ್ ಆಗ್ತಿದೆ.
ಹಾಂ ಹೌದು. ಈಗ ಮಳೆಗಾಲದಲ್ಲಿ ಏನೂ ಆಗೋದಿಲ್ಲ ಸರ್ ಇದು. ಈಗ ಜನವರಿಯಿಂದ ಆ ಕಡೆ ಒಂದು ಜೂನ್ ಜುಲೈ ಜೂನ್
ಯಾವತ್ತು ಯಾವಾಗ ನೀವು ಪ್ಲಾಂಟೇಶನ್ ಮಾಡಿದ್ದು?
ಸರ್ ನಾವು ಇದನ್ನ July last year ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈಯಲ್ಲಿ ಇಪ್ಪತ್ನಾಲ್ಕರಲ್ಲಿ ಮಾಡಿದ್ದು.
July last year, ಇಪ್ಪತ್ನಾಲ್ಕು ಜುಲೈಗಾ? ಓಕೆ.
ಈಗ ಕರೆಕ್ಟಾಗಿ ಒಂದು ಒಂದು ವರ್ಷದ ಮೇಲೆ ಒಂದು ತಿಂಗಳಾಗಿದೆ
ಈ ವರ್ಷದ ಬೇಸಿಗೆ ಹೇಗಿತ್ತು ನಿಮಗೆ?
ಸರ್. ಬೇಸಿಗೆ ಈ ವರ್ಷದ್ದೇನು ಅನ್ನಿಸ್ಲಿಲ್ಲ, ಮಳೆ ಚೆನ್ನಾಗಿತ್ತು ಆಯ್ತು ಬೇಸಿಗೆಯಲ್ಲಿ.
ಸೊ ಮಳೆ ಚೆನ್ನಾಗಿತ್ತಲ್ಲ? ಹಾಂ
ಈ ವರ್ಷ ಇಲ್ಲ, ಈಗ ಎರಡ್ ಸಾವಿರದ ಇಪ್ಪತ್ತೈದರ ಮಳೆಗಾಲ ಸರಿಯಾಗಿ ಬಂದಿಲ್ಲ ನಮ್ಮ ಕಡೆ. ಒಂದು ಹಳ್ಳ ಹರಿಯಂತ ಮಳೆನೂ ಸರಿಯಾಗಿ ಬಂದಿಲ್ಲ.
ಹೌದು
ಈ ಸಲ ಬೇಸಿಗೆ ತುಂಬಾ ಏನಾದರೂ ಕಷ್ಟ ಅನ್ನಿಸ್ಬೋದು. ಯಾಕಂದ್ರೆ ಹ್ಮ್ ಅಂತರ್ಜಲ ನೀರು ಕಮ್ಮಿ, ಕೆರೆಗಳಲ್ಲಿ ಏನು ನೀರು ಬಂದಿಲ್ಲ. ಆ ಏನಾದ್ರು ಈ ಬೇಸಿಗೆ ಏನಾದ್ರು ತೊಂದರೆ ಆಗ್ಬೋದೇನೋ ಗೊತ್ತಿಲ್ಲ, ನೀರಿಂದ ಹೇಳಕ್ ಆಗಲ್ಲ.
ಹೌದು,
ಆ ನೋಡ್ಬೇಕು ಏನಾಗುತ್ತ. ಆ
ನಮಗೂ ಹಂಗೆ ಆಗಿದೆ ಸರ್. Mysore ವಿಪಾಪ ಏನೋ ಸಿಕ್ಕಾಪಟ್ಟೆ ಮಳೆ.
ಹಾ
ನಮ್ಮ ತೋಟ ಮಂಡ್ಯ ಹತ್ರ, K R S back water, ನಮಗೆ ಮಳೆನೇ ಇಲ್ಲ.
ಹಾ ಅದೇ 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 ನಮ್ದು ಇಲ್ಲಿ ಹೇಳ್ಬೇಕಂದ್ರೆ ಸರ್, ನಮ್ಮ ಈ ಭಾಗಕ್ಕೆ ಯಾವುದೇ ಚಾನಲ್ ನೀರು ಬರೋದಿಲ್ಲ.
ಹ್ಞೂ
ಕಂಪ್ಲೀಟ್ ಎಲ್ಲ ಬೋರ್ವೆಲ್ ಮೇಲೆ ಡಿಪೆಂಡ್ ಆಗಿರೋದು.
ಓಕೆ,
ಬಟ್ ಆದ್ರೂ ತುಂಬಾ ಸಾ ಜಾಸ್ತಿ ಬೋರ್ವೆಲ್ಗಳಿದೆ ಸರ್ ನಮ್ಮ ಕಡೆ, ಸಿಕ್ಕಾಬಟ್ಟೆ ಇದಾವೆ.
ಸಿಕ್ಕಾಪಟ್ಟೆ.
ಆ, ಮತ್ತೆ ಅಡಿಕೆನೂ ತುಂಬಾ ಇದೆ. ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಅಡಿಕೆ ಮಾಡ್ತಾ ಇದ್ದಾರೆ. ಈ ಐದು ವರ್ಷದಿಂದ ಮುಂಚೆ ಇದ್ವು ಸರ್ ಒಂದು ಎಲ್ಲ ಅಲ್ಲೊಂದು ಇಲ್ಲೊಂದು ಎಲ್ಲ ಇದ್ದಿದ್ದು ತೋಟಗಳು. ಈ ಕಂಪ್ಲೀಟ್ ಅಡಿಕೆಗೆ ಯಾವಾಗ ಒಂದು ಒಳ್ಳೆ ಬೆಲೆ ಸಿಕ್ತಾ ಅವಾಗಿಂದ ಎಲ್ಲಾ ಕಡೆ ಬರೇ ಏ ಪ್ರತಿಯೊಬ್ರು ಬೋರ್ ಹಾಕಿರೋಂತ ಪ್ರತಿಯೊಬ್ರು ಅಡಿಕೆ ಇಟ್ಟಿದ್ದಾರೆ ಎಲ್ಲರೂ ನಮ್ಮ ಸೈಡ್, ನಮ್ಮ ಭಾಗದಲ್ಲಿ.
ಹಾಂ ಹಾಂ ನಿಮ್ಮ ಭಾಗದಲ್ಲಿ.
ಹಾ
ಓಕೆ. ಮತ್ತು ನಿಮ್ಗೆ ಈ ಅಕ್ಸೆ ಐಡಿಯಾ ಹೇಗೆ ಸರ್ ಬಂತು?
ಸರ್ ಇಲ್ಲಿ ಇದು ನಮ್ಮ ಅಕ್ಸೆ ಇಲ್ಲಿ ನಮ್ಮ ಕಡೆ ಫಸ್ಟು ಅಡಿಕೆ ಇಟ್ಟ ಮೇಲೆ ಕಂಪಲ್ಸರಿ ಅಕ್ಸೆ ಹಾಕ್ತಾರೆ.
ಹಾಂ ಹ್ಞೂ ಹೌದಾ? ಓ, ಒಳ್ಳೆ ಅಭ್ಯಾಸ ಸರ್ ಇದಂತೂ.
ಹೌದು ಸರ್, ನಮ್ಮ ಕಡೆ ಇದು ಯಾಕಂತ ಅಂದ್ರೆ ನಮ್ಮ ಕಡೆ ಇಲ್ಲಿ ಎಲೆ ಬಳ್ಳಿ ಬರುತ್ತಲ್ಲ ಸರ್, ವೀಳ್ಯದೆಲೆ, ಅಡಿಕೆ ಎಲೆ ತಿಂತಾರಲ್ಲ, ಅದನ್ನ ಇದಕ್ಕೆ ಅಂಟಿಸ್ತಾರೆ ನೋಡಿ.
ಹಾಂ ಹೌದು,
ಇದು ಸುಮ್ಮನೆ ಬಳ್ಳಿ ಹೋಗಿದೆಯಲ್ಲ ಈ ತರ ಈ ತರ ಬಳ್ಳಿ ಎಲೆ ಬಳ್ಳಿ ಅಂಟಿಸಕ್ಕೋಸ್ಕರ ಮುಂಚೆಯಿಂದನೂ ಮಾಡ್ತಾ ಇದ್ದಾರೆ ಪದ್ಧತಿ.
ಗೊತ್ತಾಯ್ತು. ಹಾಂ ಓಕೆ. ಹಾಂ
ಹಾ ಎಲೆ ಬಳ್ಳಿ ಅಂಟಿಸ್ತಾರೆ. ಮತ್ತೆ ಇದು ಅಗಸೆನ ಏನಕ್ಕಾದ್ರೂ ಮೇವು ಬರುತ್ತೆ, ಮೇವಿಗೆ ಉಪಯೋಗಿಸ್ಕೊತಾರೆ ಬಳ್ಳಿ ಅಂಟಿಸ್ಲಿಕ್ಕೋಸ್ಕರ.
ಹೌದು
ಮತ್ತೆ ಅಡಿಕೆಗೆ ಏನಾಗುತ್ತೆ ಗೊತ್ತ ಗೊತ್ತಾ ಸರ್, ಫಸ್ಟು ಒಂದು ಎರಡು ವರ್ಷ ನೆರಳಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹೌದು
ಅದರಿಂದ ನೆರಳುನು ಆಗುತ್ತೆ ಅಂತೇಳಿ ಈ ತರ ಅಗಸೆ ಹಾಕ್ತಾರೆ.
ಹಾಕ್ತಾರೆ. ಬಟ್ ಹಂಗೆ ಇಷ್ಟು ದಟ್ಟವಾಗಿ ಹಾಕ್ತಾರ ಸರ್ ನಿಮ್ಮ ಕಡೆ?
ದಟ್ಟವಾಗಿಲ್ಲ ಸರ್. ಈ ನಾವು ಇದ್ ಇಲ್ಲೊಂದು ತಪ್ಪು ಮಾಡಿದೀವಿ ನೋಡಿ ಸರ್.
ಹಾಂ
ಈಗ ಆ, ಆ ಕಡೆ ನೋಡಿ ಸರ್, ಈಗ ಅಲ್ಲಿ ಗ್ಯಾಪ್ ಚೆನ್ನಾಗಿದೆ.
ಹೌದು, ಇದು ಚೆನ್ನಾಗಿದೆ ಗ್ಯಾಪು. ಹಾಂ
ಅದು ಮೊನ್ನೆ ಎಲ್ಲ ಕಟ್ಸಾಕಿದೀವಿ. ಇದು ಈ ತರನೇ ಇದ್ದಿದ್ದು, ಬಲ್ಗಡೆ ಇದೆಯಲ್ಲ ಈ ತರ ಈ ತರನೇ ಇದ್ದಿದ್ದು.
ಓಕೆ. ಹಾ,
ಆ ತುಂಬಾ ಜಾಸ್ತಿ ಏನಾಗಿದೆ ಇನ್ನೊಂದು ನೋಡಿ, ಈಗ ಮೇಲ್ಗಡೆ ಫುಲ್ ಜಾಸ್ತಿ ನೆರಳಾಗ್ಬಿಟ್ಟಿದೆ ಎಲ್ಲ.
ಹೌದು, ಸಿಕ್ಕಾಪಟ್ಟೆ ನೆರಳಾಗ್ಬಿಟ್ಟಿದೆ.
ಅಕ್ಸೆದ್ ನೆರಳು ಸಿಕ್ಕಾಪಟ್ಟೆ ಆಗಿ ಇದಕ್ಕೆ ಸರಿಯಾಗಿ ಇದೇನಾಗುತ್ತೆ, ಫೋಟೋಸಿಂಥಸಿಸ್ ಆಗೋದಿಲ್ಲ, ಆ ಸೂರ್ಯಕಿರಣ ಬೀಳೋದಿಲ್ಲ.
ಹೌದು, ಸೂರ್ಯನ ಕಿರಣಗಳು ಬೀಳ್ತಾ ಇಲ್ಲ.
ಅದರಿಂದ ಆ ಇನ್ನು ಇದರಲ್ಲಿ ತೆಗಿಬೇಕು ಸರ್. ಒಂದು ಒಂದು ಅಡಿಕೆ ಗಿಡದಿಂದ ಒಂದು ಅಡಿಕೆ ಗಿಡಕ್ಕೆ ಒಂದು ಆರೂವರೆ ಅಡಿ ಡಿಸ್ಟೆನ್ಸ್ ಇಟ್ಟಿದ್ದೀವಿ ನಾವು.
ನೀವು ಆರೂವರೆ ಅಡಿ ಒಂದ್ ಸಾಲಿಂದ ಇನ್ನೊಂದ್ ಸಾಲು ಒಂಬತ್ತು.
ಆರು ಅಡಿ, ಸಾಲಿಂದ ಸಾಲಿಗೆ ಒಂಬತ್ತು ಅಡಿ ಇಟ್ಟಿದ್ದೀವಿ.
ಓಕೆ, ಅದು ಚೆನ್ನಾಗಿ ಕರೆಕ್ಟ್ ಆಗಿದೆ ಇದು. ಓಕೆ.
ಅದು ಚೆನ್ನಾಗಿದೆ, ಇದು ಹತ್ರ ಆಯ್ತು. ಬಟ್ ಆದ್ರೂ ಆ ಕಡೆ ತುಂಬಾ ಗ್ಯಾಪ್ ಇದೆಯಲ್ಲ, ಒಂಬತ್ತು ಅಡಿ ನಡೆಯುತ್ತೆ.
ಹ್ಮ್, ನಡೆಯುತ್ತೆ. ಹ್ಮ್
ಒಂದು ಅಡಿಕೆ ಗಿಡದಿಂದ ಅಡಿಕೆ ಗಿಡದ ಮಧ್ಯೆ ಒಂದು ಮೂರ್ ನಾಲ್ಕು ಅಗಸೆ ಗಿಡ ಇರ್ಬೇಕಷ್ಟೇ ಸರ್.
ಹ್ಮ್
ಬಟ್ ನಾವು ಜಾಸ್ತಿ ಬಿಟ್ಬಿಟ್ವಿ, ಇದನ್ನ ಚಿಕ್ಕದ್ರಲ್ಲೇ ತೆಗಿಬೇಕಾಯ್ತು.
ಹ್ಮ್
ಆ, ಇರ್ಲಿ ಬಿಡು ಅಂತ ಹಂಗೆ ಬಿಟ್ಬಿಟ್ವಿ. ಅದು ಜಾಸ್ತಿ ದಟ್ಟವಾಗಿ ಬೆಳೆದ್ಬಿಟ್ಟಿದೆ ಈ ಕಡೆ ಎಲ್ಲ. ಬಟ್ ಈ ಕಡೆ ಈಗಾಗಲೇ ಎಲ್ಲ ನೋಡಿ, ಅದನ್ನ ನಾವ್ ಏನ್ ತಪ್ಪು ಮಾಡಿದೀವಿ ಅದನ್ನೆಲ್ಲ ಇವಾಗ ಸರಿ ತಿತ್ಕಂತ ಕರೆಕ್ಟ್ ಮಾಡ್ಕೊಂಡ್ ಬರ್ತಾ ಇದೀವಿ ನೋಡಿ.
ಈ ಕಡೆ ಕರೆಕ್ಟ್ ಮಾಡ್ಕೊಂಡ್ ಬರ್ತಾ ಇದ್ರ.
ಈಗೆಲ್ಲ ಒಂದು ಮೂರ್ ಅಥವಾ ನಾಲ್ಕು ಆ, ಅಗಸೆ ಗಿಡ ಮಾತ್ರ ಈ ಬಿಡ್ತಾ ಇದ್ದೀವಿ.
ಹೌದು ಹೌದು, ಮಧ್ಯೆ ಎಲ್ಲ ತೆಗ್ದಿದ್ದೀರಾ.
ಆ ಮಧ್ಯೆ ಎಲ್ಲ ಕಟ್ ಮಾಡಿ ಹಾಕಿದೀವಿ, ಮೊನ್ನೆಯಿಂದ ಕಟ್ ಮಾಡಿ ಹಾಕಿದ್ವಿ ಎಲ್ಲಾನ.
ಹ್ಮ್
ಆ, ಅವಾಗ ಸೂರ್ಯನ ಕಿರಣ ಸ್ವಲ್ಪ ಚೆನ್ನಾಗಿ ಬೀಳುತ್ತೆ, ಒಂದು ಫಿಫ್ಟಿ ಪರ್ಸೆಂಟ್ ಶೇಡ್ ಇರುತ್ತೆ, ಒಂದು ಫಿಫ್ಟಿ ಪರ್ಸೆಂಟ್ ಬಿಸಿಲು ಬೀಳ್ತಾ ಇರುತ್ತೆ. ಆಗ ಚೆನ್ನಾಗಿ ಗಿಡಗಳು ಬೆಳವಣಿಗೆ. ಇನ್ನೊಂದು ಏನ್ ಗೊತ್ತಾ ಸರ್, ನೆರಳಿದ್ರೆ ನೋಡಿ ಇದು ನೆರಳಿರೋದ್ರಿಂದ ಗಿಡಗಳು ಬುಡ ದಪ್ಪ ಬರೋದಿಲ್ಲ ಅಡಿಕೆ.
ಹೌದು, ಉದ್ದ ಆಗ್ಬಿಡ್ತವೆ.
ಏನು ಇದು ಉದ್ದ ಸುಮ್ಮನೆ ಉದ್ದ ಬೆಳೆದ್ ಬಿಡ್ತವೆ ಗಿಡ, ಸ್ಟ್ರೆಂತ್ ಆಗಿ ದಪ್ಪ ಬರಲ್ಲ ದಷ್ಟಪುಷ್ಟವಾಗಿ. ಅದರಿಂದ ಬಿಸಿಲಿದ್ರೆ ಚೆನ್ನಾಗಿ ಬುಡ ದಪ್ಪ ಬಂದು ಸ್ಟ್ರಾಂಗ್ ಆಗಿರುತ್ತೆ ಗಿಡ ಅಂತ. ಅದನ್ನ ಈಗ ಅದನ್ನೆಲ್ಲ ಸರಿ ತಿತ್ಕೊಂತ ಇದ್ದೀವಿ. ಈಗ ಒಂದ್ ವರ್ಷದಲ್ಲಿ ಏನ್ ನಾವು ಆ ತಪ್ಪು ಮಾಡಿದ್ದೀವಿ, ಸರಿ ತಪ್ಪುಗಳನ್ನೆಲ್ಲನ ಆಲೋಚನೆ ಮಾಡ್ತಾ ಇದ್ದೀನಿ ನಾನು, ನನ್ನೇ ಅವಲೋಕನೆ ಮಾಡ್ಕೊಂತ ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ ಅಂತ.
ಹ್ಮ್ ಹೌದು
ಅದಕ್ಕೆ ನೋಡಿ ಈಗ ಆ ಕಡೆ ಇಲ್ಲಿ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀವಿ ನೋಡಿ.
ಹೌದು, ಈ ಕಡೆ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀರಾ.
ಆ ಕಡೆ ಆ ಮಲ್ಚಿಂಗ್ಗೋಸ್ಕರ ನಾವೇನು ಅಗಸೆ ಹಾಕಿದ್ವಲ್ಲ, ಆ ಅಗಸೆಯನ್ನೆಲ್ಲನ ಆ ಕಡೆ ಸೈಡಿಗೆ ಎಳೆದಿದ್ದೀವಿ.
ಹೌದು. ಹ್ಮ್ ಹೌದು.
ಅದರಲ್ಲಿ ರೋಟ್ ರೋಡಿಸ್ಬಿಡೋಣ ಅಂತ ಹೇಳಿ.
ಹ್ಮ್
ರೋಟ್ ರೋಡಿಸಿದಾಗ ಭೂಮಿಗೆ ಬೇಗ ಸೇರುತ್ತೆ, ಭೂಮಿಯಲ್ಲಿ ಬೇಗ ಅದು ಕಳ್ತು ಗೊಬ್ಬರ ಆಗ್ಬಿಡುತ್ತೆ.
ಓಕೆ,
ನಾವು ತುಂಬ ಮೇಲ್ಗಡೆನೆ ಹಾಕಿದ್ರೆ ತುಂಬಾ ದಿವಸ ಆಗುತ್ತೆ, ಲೇಟ್ ಆಗ್ಬಿಡುತ್ತೆ, ಎರಡು ವರ್ಷ ಆಗ್ಬಿಡುತ್ತೆ ಸರ್ ಅದೆಲ್ಲ ನೋಡಿ.
ಎರಡು ವರ್ಷದ ಮೇಲೆ ಆಗ್ಬಿಡುತ್ತಲ್ಲ. ಹೌದು, ಖಂಡಿತ.
ಹಾ ಲೇಟ್ ಆಗ್ಬಿಡುತ್ತೆ.
ಹ್ಮ್
ಬೇ ಎಲೆ ಅಂತದೆಲ್ಲ ಬೇಗ ಅದು ಕರ್ಗಿ ಗೊಬ್ಬರ ಆಗ್ಬಿಡುತ್ತೆ.
ಹ್ಮ್
ಬಟ್ ಆದ್ರೆ ಇದು ಏನಿದೆ ಕಡ್ಡಿ ಅಂತದು ತುಂಬಾ ಲೇಟ್ ಆಗ್ಬಿಡುತ್ತೆ ನೋಡಿ.
ಹ್ಮ್
ಯಾವ ರೀತಿ ಆ ಕಡೆ ಓಡಾಡಕ್ಕೂ ಆಗೋದಿಲ್ಲ, ಎಷ್ಟು ತ್ಯಾಜ್ಯ ಬಿದ್ದಿದೆ.
ಹೌದು, ಯಾವುದು ಒಣಗಿ ಒಂಥರ ಏನ್ ಕೊಳ್ಕೊಂಡಿಲ್ಲ. ನೀವು ಇದ್ರ ಮೇಲೆ ಒಂಚೂರು O W D C waste decomposer ಏನ್ ಹಾಕ್ಲಿಲ್ವಾ?
ಹಾ ಇಲ್ಲ ಸರ್, ನಾನ್ ಮೇಲ್ಗಡೆ ಎಂದೂ ಯಾವ್ದು ಸ್ಪ್ರೇ ಮಾಡಿಲ್ಲ, ಎಷ್ಟ ಎಲ್ಲಾನ ಡ್ರಿಪ್ ಮುಖಾಂತರನೇ ಕೊಟ್ಟಿದ್ದೀವಿ.
ಹಾ. ಹ್ಮ್ ಹ್ಮ್
ಯಾಕಂತಂದ್ರೆ ಸ್ಪ್ರೇ ಮಾಡ್ಲಿಕ್ಕೆ ನಮ್ ಕೈಲಿ ಇಲ್ಲ, ಅದಕ್ಕೆ ತಿರ್ಗಿ ಸಪ್ರೇಟ್ ಲೇಬರ್ ಇಡ್ಬೇಕಾಗುತ್ತೆ.
ಹೌದು
ಲೇಬರ್ ಇಟ್ಟಾಗ ಏನಾಗುತ್ತೆ, ನಮಗೆ ಖರ್ಚು ಜಾಸ್ತಿ ಆಗ್ಬಿಡುತ್ತೆ.
ಹೌದು.
ಅದರಿಂದ ಬೇಡ ಅಂತ ಹೇಳಿ ನಾವು ಕೊಟ್ಟು
ಅಲ್ಲ, ಅವಾಗ ಏನಂದ್ರೆ ಬೇಗ ಕಳ್ಸ್ಕೊಂಡಿರೋದು ಅಂತ ಅಷ್ಟೇ ಸರ್.
ಕಳೀತಾ ಹೌದು ಸರ್ ಕಳಿಯೋದು.
ಹ್ಮ್
ಬಟ್ ಆದ್ರೆ ಅದು ಮಾಡ್ಲಿಲ್ಲ ನಾವು, ಭೂಮಿ ಮೇಲೆ ಮಾತ್ರ ಅದನ್ನ ಭೂಮಿ ಡ್ರಿಪ್ ಮುಖಾಂತರ ಮಾತ್ರ ಕೊಟ್ಟಿದ್ವಿ ಅಷ್ಟೇ.
ಹ್ಮ್ ಹ್ಮ್
ಹಾ
ಓಕೆ, ಓ ಇಲ್ಲಿಂದ ಶ್ರೀಗಂಧ ಸ್ಟಾರ್ಟ್ ಆಗುತ್ತೆ.
ಹಾ ಹೌದು ಸರ್. ಈ ಕಡೆ ಅಡಿಕೆ ಅರ್ಧ, ಕೆಳಗಡೆ ಅರ್ಧ ಭಾಗ ಅಡಿಕೆ ಇಟ್ಟಿದ್ದೀವಿ.
ಹಾಂ, ಓಕೆ.
ಒಂದು ಸಾವಿರದ ಇನ್ನೂರು ಅಡಿಕೆ ಗಿಡ ಇಟ್ಟಿದ್ದೀವಿ.
ಸಾವಿರದ ಇನ್ನೂರು.
ಹಾ ಮತ್ತೆ ಈ ಕಡೆ ಒಂದು ಅರ್ಧ ಭಾಗ ಒಂದು ಐನೂರು ಶ್ರೀಗಂಧ ಇರ್ಬೋದು, ನಾನ್ನೂರ ಐವತ್ತು ಐನೂರು ಇರ್ಬೋದು.
ಹಾಂ ಹಾಂ.
ಹಾ
ಶ್ರೀಗಂಧ ಎಲ್ಲ ಎಲ್ಲಿ ತಗೊಂಡ್ರಿ ಸರ್ ನೀವು?
ಸರ್, ಶ್ರೀಗಂಧ ಎಲ್ಲ ಈಶಾ ಫೌಂಡೇಶನ್ ಅಲ್ಲಿ ಈಶಾ ನರ್ಸರಿ ಅಂತ ಶುರು ಮಾಡಿದಾರಲ್ಲ, ಅಲ್ಲಿಂದ ತಂದಿದ್ದು ಸರ್.
ಓಕೆ, ಹೌದು.
ಶಿರಾದಲ್ಲಿದೆ.
ಹ್ಞೂ,
ಆ, ಅಲ್ಲಿಂದ ಅವರು ಗಿಡಗಳು ಕೊಟ್ಟರು. ಬಂದು ಬಂದು ಫಸ್ಟ್ ಅವರು ಶ್ರೀಗಂಧ ಕೊಡ್ಲಿಕ್ಕೆ ಕೊಡೋದಕ್ಕೆ ಮುಂಚೆ ನಮ್ ವೆರಿಫೈ ಮಾಡ್ಕೊಂಡು ಹೋಗ್ತಾರೆ.
ಬಂದು ವೆರಿಫೈ ಮಾಡಿ ಹೋಗ್ತಾರೆ. ಹೌದು.
ನಮ್ಮ ತೋಟಕ್ಕೆ ಬಂದು ನೀರು ಮತ್ತೆ ಭೂಮಿನ ನೋಡಿ ಆ, ನಮಗೆ ಒಂದು ಅವರು ಸಜೆಷನ್ ಕೊಡ್ತಾರೆ, ನಿಮ್ಗೆ ಯಾವುದು ಗಿಡ ಸೂಕ್ತ ಆಗುತ್ತೆ, ಶ್ರೀಗಂಧ ಅಥವಾ ಇಲ್ಲಾಂದ್ರೆ ರಕ್ತಚಂದನ ಈ ತರ ಯಾವ್ದಾದ್ರು ಸೂಕ್ತ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ. ಹ್ಞೂ, ಸೂಕ್ತ ಅಂತ. ಹೌದು. ಹ್ಞೂ ಹ್ಞೂ.
ಆ, ನಾವು ಶ್ರೀಗಂಧ ಇಟ್ಟಿದ್ದೀವಿ ಫಸ್ಟು. ಮತ್ತೆ ಸುತ್ತ ಬಾರ್ಡ್ರಲ್ಲಿ ಮಹಾಗಣಿ ಇದೆ.
ಮಹಾಗನಿ ಇದೆ. ಓಕೆ.
ಮಹಾಗಣಿ ಕಂಪ್ಲೀಟ್ ಸುತ್ತ ಬಾರ್ಡ್ರಲ್ಲಿ ಮಹಾಗಣಿ ಮತ್ತೆ ರಕ್ತಚಂದನ ಇದೆ.
ಹಾಂ ಹಾಂ.
ಆ ಶ್ರೀಗಂಧನ ಇಟ್ಟು ಈಗ ವರ್ಷ ಆಗಿದೆ ಕಂಪ್ಲೀಟ್.
ಒಂದು ವರ್ಷ ಆಯ್ತಾ?
ಹಾ ಆ ಕೆಲವೊಂದು ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ ಸರ್.
Super sir. ಅದೇ ಕಾಣ್ತಾ ಇದೆ, ಚೆನ್ನಾಗಿ ಬಂದಿದೆ.
ಆ ಇಲ್ಲ ಇದು ಇಲ್ಲ ಇದಕ್ಕೂ ನೋಡಿ ಸರ್, ಇದಕ್ಕೆ ರೋಗ ಬಂದಿದೆ.
ಅದೇ ಈ ಕಡೆ ಸ್ವಲ್ಪ ಚೆನ್ನಾಗಿ ಬಂದಿಲ್ಲ. ಹಾಂ,
ಇದು ಏನೋ ಒಂದು ವೈಟ್, ಇದು ಬಿಳೆದು ಅಂತಾರೆ, ಇದೇನೋ ಬೂದಿ ರೋಗ ಅಂತಾರೆ ಇದು.
ಹೌದೌದು, ಒಂಥರ ಬೆಳ್ಳಗ್ ಬೂದಿ ರೋಗ ಬಂದಿದೆ. ಹಾಂ, ಇಲ್ಲ ನೋಡಿ, ಇದೆ ಇದೆ ಇಲ್ಲಿದೆ ನೋಡಿ, ಇದೇ ಹುಳ ಇದೆ, ಇದೆ ಆ ಬೂದಿ ರೋಗದ ಹುಳ.
ಏನು ನಾವು ಅದಕ್ಕೆ ಇದನ್ನ ಮಾಡಿಲ್ಲ. ಹಾ ನೋಡಿ, ಹುಳ ಇದೆಯಾ? ಹಾ ಹೌದು ಹೌದು, ಈ ತರ ಬೂದಿ ರೋಗ ಇದೆ, ಅದಕ್ಕೇನು ಮಾಡಿಲ್ಲ.
ಹಾಂ.
ಒಂಥರ ಗಿಡ ಡಲ್ ಆಗಿದೆ ಇದು.
ಹ್ಞೂ, ಹೌದು
ಮತ್ತೆ ಈಗ ಹೊಸ್ದಾಗೆಲ್ಲ ಚಿಗುರು ಬರ್ತಾ ಇದೆ ನೋಡಿ ಇದು. ಹಾ ಬಟ್ ಒಂದೊಂದು ಗಿಡಗಳು ಚೆನ್ನಾಗಿ ತುಂಬಾ ಚೆನ್ನಾಗಿ ಬಂದಿದೆ.
ಹೌದು. ಅದು ಹಿಂದೆದ್ ನೋಡಿದ್ವಲ್ಲ, ಚೆನ್ನಾಗಿತ್ತು ತುಂಬಾನೇ.
ಒಂದೊಂದು ಹಾ ಇದು ಇದು ಚೆನ್ನಾಗಿದೆ, ವರ್ಷ ಆಗಿದೆ.
ಹಾಂ, ಇದು ಚೆನ್ನಾಗಿದೆ ನೋಡಿ. ಹಾಂ, ಹೌದು,
ಮತ್ ಆ ಕೆಲವೊಂದು ಗಿಡಗಳು ವೀಕ್ ಇದೆ. ಮತ್ತೆ ಇನ್ನೊಂದು ಏನ್ ಗೊತ್ತಾ ಸರ್, ನಾವ್ ಏನು ಇದಕ್ಕೆ ನಿರ್ವಹಣೆ ಏನು ಮಾಡಿಲ್ಲ.
ಮಾಡಿಲ್ಲ. ಹೌದು.
ಅದು Natural ಆಗಿ ಯಾವ ರೀತಿ ಬರುತ್ತೋ ಅದೇ ರೀತಿ ಕೈ ಬಿಟ್ಬಿಟ್ಟಿದ್ದೀವಿ.
ಹಾಂ,
ಯಾಕಂದ್ರೆ ನಿರ್ವಹಣೆ ಮಾಡಕ್ ಹೋದ್ರೆ ತುಂಬಾ ಜಾಸ್ತಿ ರಿಸ್ಕ್ ಆಗುತ್ತೆ ಅಂತ ನಾವು ಮಾಡಕ್ ಹೋಗಿಲ್ಲ.
ಹೌದು
ನೋಡಿ, ಇದು ಗಿಡ ಚೆನ್ನಾಗಿ ಬಂದಿಲ್ಲ ಗಿಡ.
ಹೌದು. ಇನ್ನೂ ಅಂತ ಈಲ್ಡಿಂಗ್ ಇಲ್ಲ.
ಹಾ ವರ್ಷ ಆದ್ರೂ ಬಂದಿಲ್ಲ ಸರಿಯಾಗಿ.
ಹೌದು, ಗ್ರೋತು ಇಲ್ಲ.
ಹಾ ಮತ್ತೆ ಹಾ ಹೌದು. ಮತ್ತೆ ನಾವು ಶ್ರೀಗಂಧಲ್ಲೂ ಅಗಸೆ ಹಾಕಿದೀವಿ.
ಹೌದು.
ಯಾಕಂತಂದ್ರೆ ಶ್ರೀಗಂಧಕ್ಕೆ ಹೋಸ್ಟ್ ಪ್ಲಾಂಟ್ ಬೇಕಾಯ್ತಲ್ಲ, ಅದಕ್ಕೆ ಏನ್ ಮಾಡಿದ್ವಿ, ಅಗಸೆನೆ ಹಾಕ್ಬಿಟ್ವಿ.
ಹಾಂ, ಹೌದು. ಹ್ಞೂ,
ನಮ್ ಕಡೆ ಹೆಂಗೋ ಅಗಸೆ ಎಲ್ಲ ಚೆನ್ನಾಗಿರುತ್ತ ಅಂತ ಹೇಳಿ.
ಚೆನ್ನಾಗಿರುತ್ತೆ ಅಂತ.
ಆ ಒಳ್ಳೆ ಅದು ಹೋಸ್ಟ್ ಸರ್. ಫಸ್ಟು ಶ್ರೀಗಂಧಕ್ಕೆ ಬೇಕಾಗಿರೋದೇ ತೊಗರಿ.
ಹೋಸ್ಟ್ ಪ್ಲಾಂಟ್.
ತೊಗರಿ ಕೊಡ್ಬೇಕಾಗತ್ತೆ ಫಸ್ಟ್ ಹೋಸ್ಟ್.
ಹೌದು. ಹಾಂ ಹಾಂ.
ತೊಗರಿ ಕೊಟ್ಟಿದ್ವಿ, ಅದು ತೊಗರಿನೂ ಹೋಯ್ತು, ಅಲ್ಲೇ ಇಲ್ಲ.
ಹ್ಞೂ.
ಅದಕ್ಕೆ ಅಗಸೆ ಇದೆ.
ತೊಗರಿಲಿ ಏನೋ ಆದಾಯ ಮಾಡಿದ್ರ ಸರ್?
ಇಲ್ಲ ಸರ್, ಆದಾಯಕ್ಕೆ ನಾವು ಏನು ಆದಾಯ ಅಂತ ಏನು ಮಾಡಿಲ್ಲ ಇದುವರೆಗೂ.
ಹಾಂ.
ಎಲ್ಲ ಸುಮ್ ಬರೇ ಭೂಮಿ ಅಂತ ಭೂಮಿ ಕೊಟ್ಬಿಟ್ಟಿದೀವಿ, ಕಡ್ದು ಎಲ್ಲ ಅಲ್ಲೇ ಹಾಕ್ಬಿಟ್ಟಿದೀವಿ ಮಲ್ಚಿಂಗ್ ಆಗ್ಲಿ ಅಂತ.
ಹ್ಞೂ. ಓಕೆ.
ಭೂಮಿ ಚೆನ್ನಾಗಿರ್ಬೇಕು, ಭೂಮಿ ಚೆನ್ನಾಗಿರ್ಬೇಕು ಅಂತ ಹೇಳಿ ಫಸ್ಟ್ ನಾವು ಆ ಭೂಮಿಗೆ ಎಲ್ಲಾನ ಪ್ರತಿಯೊಂದು ಇವಾಗ ಅದು ಇದನ್ನ ಹಾಕಿದ್ವಿ ನೋಡಿ, ಮಲ್ಚಿಂಗ್ಗೋಸ್ಕರ ಆಯ್ತು, ಉರುಳಿ ಹಾಕಿದೀವಿ.
ಹೌದು. ಹುರುಳಿ. ಹೌದು, ಇಲ್ಲಿದೆ ಅಲ್ಲ, ಚೆನ್ನಾಗಿ ಬಂದಿದೆ ಹುರುಳಿನೂ.
ಹಾ ಈ ಕಡೆ ಭಾಗದಲ್ಲಿ ಇನ್ನೊಂದ್ ಏನ್ ಗೊತ್ತಾ, ಈ ಕಡೆ ಭಾಗದಲ್ಲಿ ಚೆನ್ನಾಗ್ ಬಂದಿದೆ.
ಹಾಂ, ಹೌದು.
ಈ ಭಾಗದಲ್ಲಿ ಏನ್ಕೋ ಎಲ್ಲ ಸ್ವಲ್ಪ ಗಿಡಗಳು ಕಮ್ಮಿ ಇದೆ ಅಂತ ಚೆನ್ನಾಗ್ ಗ್ರೋತ್ ಬರ್ತಾ ಇಲ್ಲ ಈ ಈ ಭಾಗದಲ್ಲಿ.
ಈ ಕಡೆ.
ಎಡಗಡೆ ಬಲಗಡೆ ಭಾಗದಲ್ಲಿ ತುಂಬಾ ಚೆನ್ನಾಗಿದೆ ಸರ್ ಶ್ರೀಗಂಧ.
ಹೌದು, ಚೆನ್ನಾಗಿ ಬಂದಿದೆ.
ಆ ಕಡೆ ಎಲ್ಲ ತುಂಬಾ ಇನ್ನೂ ಚೆನ್ನಾಗಿದೆ.
ಹ್ಞೂ.
ಹಾ
ಮಧ್ಯಾಹ್ನ ಒಂದು ಟೀಕು ಕೂರಿಸಿದ್ರಲ್ಲ ಸರ್?
ಇಲ್ಲ ಸರ್, ಅದು ನಮ್ಮಮ್ಮ ಟೀಕು ಗಿಡ ಒಂದು ಹತ್ತು ಗಿಡ ತಂದಿದ್ದೆ, ಅವು ಎಲ್ಲಿ ಇಡ್ಬೇಕಂತ ಗೊತ್ತಾಗದೆ ಸುಮ್ಮನೆ ಇಲ್ಲಿ ಇಟ್ಬಿಟ್ಟಿದೆ.
ಹಾ. <laughs>
ಆ ಇಲ್ಲ ಸೆಂಟ್ರಲ್ಲಿ ಇರಬಾರ್ದು, ಏನಂದ್ರೆ ಕಿತ್ತಾಕ್ಲಾರ್ದ ಸರ್.
ಹಾ. ಇದ್ಯಾವ್ದು ಸರ್ ಗಿಡ?
ಅದು ಬಟರ್ ಫ್ರೂಟ್ ಗಿಡ.
ಓಕೆ. ಹಾ.
ಆ ಇವಾಗ ಅದ್ರದ್ದು ತುಂಬಾ ಒಂದು ಆ ಬಟರ್ ಫ್ರೂಟ್ ಬಟರ್ ಫ್ರೂಟ್ ಗಿಡಗಳು ಒಂದು ಇನ್ನೂರು ಗಿಡ ಇದೆ.
ಹ್ಮ್
ಏನಾದ್ರು ಮಾಡಿ ಬಟರ್ ಫ್ರೂಟ್ ಬೆಳಿಬೇಕಂತ ಆಸೆಯಾಗಿ ತಂದಿಟ್ಟೆ.
ಹ್ಮ್ ಅದು ಎಲ್ಲಿಂದ?
ಗಿಡಗಳು ಎನ್ಕ ಸರಿಯಾಗಿ ಇಲ್ಲ ಸರ್, ಅವರೆಲ್ಲ ಅವು ಅವೆಲ್ಲ ಕೊಡೋದಿಲ್ಲ.
ಈಶಾ ಫೌಂಡೇಶನ್ ಇಲ್ಲ ಅಲ್ಲ, ಅದೆಲ್ಲ ಕಸಿ ಗಿಡಗಳು, ಅದಕ್ಕೆ ಕೇಳಿದೆ.
ಕಸಿ ಗಿಡಗಳು ಸರ್, ಎಲ್ಲ ಗ್ರಾಫ್ಟೆಡ್ ಗಿಡ ಮಡಿಕೇರಿಗೆ ಹೋಗಿ ತಗೊಬಂದೆ ನಾನೇ.
ಮಡಿಕೇರಿಗೆ ಹೋಗಿ ಆ, ಇದಿದಲ್ಲ ವಿರಾಜಪೇಟೆ ಹತ್ರ, ಅಲ್ಲಿ ಹೋಗಿದ್ರಾ?
ಆ ವಿರಾಜಪೇಟೆ ಹತ್ರ ಪ್ರೈವೇಟ್ ನರ್ಸರಿಯಲ್ಲಿ ಸರ್ ತಂದಿದ್ದು ನಾನು.
ಇಲ್ಲ, ಅಲ್ಲೊಂದು ಗೌರ್ಮೆಂಟ್ ನರ್ಸರಿ ಇತ್ತು ಸರ್.
ಗೋ ಇದೆ ಸರ್, I H ಆರ್ದು ಇದೆ ನರ್ಸರಿ.
ಹಾ.
ಬಟ್ ಆದ್ರೆ ಅಲ್ಲಿ ಮೆಕ್ಸಿಕನ್ ಆ್ಯಶು ಎಲ್ಲ ಪ್ರೈವೇಟ್ ನರ್ಸರಿಯಲ್ಲೇ ತಗೊಬಂದೆ
ಓಕೆ ಓಕೆ. ಏನು ಕೊಟ್ರಿ ಸರ್ ಪ್ರೈಸು ಇದಕ್ಕೆ?
ಸರ್. ಒಂದು ಇದರಲ್ಲಿ ಇವಾಗ ನಾನು ಏಳು ವೆರೈಟಿ ಇಟ್ಟಿದ್ದೀನಿ ಮೆಕ್ಸಿಕನ್ ಅಲ್ಲ ಬಟರ್ ಫ್ರೂಟ್ ಅಲ್ಲಿ.
ಹ್ಮ್.
ಫಸ್ಟು ಮೇನ್ ಬಂದ್ಬಿಟ್ಟು ಮೆಕ್ಸಿಕನ್ ಆ್ಯಶ್, ಮಾರ್ಕೆಟ್ ರೇಟ್ ಇರೋದು ಮತ್ತೆ ಡಿಮ್ಯಾಂಡ್ ಇರೋದು, ಹಣ್ಣಿನ ಕ್ವಾಲಿಟಿ ಪ್ರತಿಯೊಂದು ಕೀಪಿಂಗ್ ಕ್ವಾಲಿಟಿ ಆಗಿರ್ಬೋದು, ಮತ್ತೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಎಲ್ಲ ಮೆಕ್ಸಿಕನ್ ಆ್ಯಶ್ ಚೆನ್ನಾಗಿರುತ್ತೆ ಅಂತ ಹೇಳಿ ಅದ್ರ ಬಗ್ಗೆನೇ ಇದು ಮಾಡಿ ಒಂದು ನೂರು ಗಿಡ ಅವೇ ಇಟ್ಟಿದ್ದೀವಿ.
ಹ್ಮ್.
ಮೆಕ್ಸಿಕನ್ ಆ್ಯಶು ಮುನ್ನೂರೈವತ್ತು ರೂಪಾಯಿ ಒಂದು ಗಿಡ ಸರ್ ಅದು.
ಓ ಹ್ಮ್
ನೂರು ಗಿಡ ಅವೇ ಇಟ್ಟಿದ್ದೀನಿ.
ಹ್ಮ್.
ಮತ್ತೆ ಇಂಡಿಯನ್ ವೆರೈಟಿಗಳು ಬಲ್ಪು ಬಲೂನ್ ವೆರೈಟಿ ಅಂತ ಬರುತ್ತೆ, ಅವು ಒಂದು ನೂರು ಗಿಡ, ನೂರಲ್ಲ ಒಂದು ಎಪ್ಪತ್ತೆಂಬತ್ತು ಗಿಡ ಇರಬೇಕು.
ಓಕೆ.
ಹಾಂ ಮತ್ತೆ ಇನ್ನ ಬೇರೆ ಬೇರೆ ಪಿಂಕರ್ಟನ್ ಅಂತ ಬರುತ್ತೆ, ಪಿಂಕರ್ಟನ್ನು, ಎಟಿಂಗರು, ರೀಡು, ಅರ್ಕಾ ಸುಪ್ರೀಮು ಇವೆಲ್ಲ ಇದೆ.
ಹಾಂ. ಹ್ಮ್. ಅರ್ಕಾ ಸುಪ್ರೀಮ ಎಚ್ ಆರ್ದು. ಹ್ಮ್ ಹ್ಮ್.
ಆ ಎಚ್ ಆರ್ ಡೆವಲಪ್ ಮಾಡಿರೋದು ಅದು ಎಲ್ಲ ಇಟ್ಟಿದ್ದೀವಿ.
ಓಕೆ.
ನೋಡೋಣ ಅಂತ ಎಲ್ಲ ಒಂದು ಐದೈದು ಗಿಡ ಇಟ್ಟಿದ್ದೀವಿ.
ಹೌದೌದು, ಎಲ್ಲ ಒಂದು.
ಯಾಕಂದ್ರೆ ಯಾವ್ದು ಚೆನ್ನಾಗಿ ಬರುತ್ತೆ ನೋಡೋಣ ಅಂತ. ಬಟ್ ಆದ್ರೆ ನನ್ಗೆ ಯಾಕೋ ಇಲ್ಲ ಸರ್ ಅಂತ ಹೇಳೋ ರೀತಿಯಲ್ಲಿ ಬಟರ್ ಫ್ರೂಟ್ ನಮ್ಮಲ್ಲಿ ಬರ್ತಾ ಇಲ್ಲ.
ಹೌದು.
ಅಲ್ಲ ಬರುತ್ತೆ, ಬಟ್ ಆದ್ರೆ ನನ್ಗೆ ಏನ್ ಅನ್ನಿಸ್ತಾ ಇದೆ, ನಮ್ಗೆ ಉಪ್ಪು ನೀರು ಇದೆಯಲ್ಲ, ಉಪ್ಪು ನೀರಿಂದ ಸಮಸ್ಯೆ ಆಗ್ತಾ ಇರ್ಬೋದು ಅಂತ ನನ್ನ ಅನಿಸಿಕೆ.
ಓಕೆ.
ಯಾಕಂದ್ರೆ ಎಲ್ಲ ಭೂಮಿ ಚೆನ್ನಾಗಿದೆ ನಮ್ದು, ಕೆಂಪು ಭೂಮಿ ಒಳ್ಳೆ ಚೆನ್ನಾಗಿದೆ, ಮಣ್ಣು ಚೆನ್ನಾಗಿದೆ.
ಹ್ಮ್ ಚೆನ್ನಾಗಿದೆ, ಮಣ್ಣು ಸೂಪರ್ ಆಗಿದೆ.
ಬಟ್ ಆದ್ರೆ ನೀರಿನ ಸಮಸ್ಯೆ, ಉಪ್ಪು ನೀರಿಗೆ ಏನಾದ್ರು ಅದಕ್ಕೆ ಆಗ್ತಾ ಇರ್ಬೋದೇನೋ ಅಂತ ಅನ್ನಿಸ್ತಾ ಇದೆ.
ಓಕೆ.
ಹಾ
ಸೊ ಆ ಥರ ಏನಾರು ಆಗ್ಬೋದು ಅಂತ.
ಹಾ ಹೌದು, ಅದಕ್ಕೆ ಗಿಡಗಳು ಸರಿಯಾಗಿ ಬಂದಿಲ್ಲ. ನೀವು ಅಲ್ಲಿ ಒಳಗಡೆ ಹೋದಾಗ ತೋರಿಸ್ತೀನಿ ಹೇಳಿ ಬನ್ನಿ.
ಹೌದೌದು, ನೋಡಿದೆ ಅಲ್ಲೊಂದು ಎರಡು ಮೂರು.
ಹ್ಮ್
ಓಕೆ, ಈಗ ಯಾವ ಕಡೆಯಿಂದ ಒಳಗೋ ಒಳಗೋಗೋಣ ಸರ್?
ಹಾ ಬನ್ನಿ ಇಲ್ಲಿ ಒಳಗಡೆ ತೋರ್ಸ್.
ಹಿಂಗೆ ಒಳಗೋಗೋದಾ?
ಹಾ ಹೌದು ಹೌದು ಬನ್ನಿ.
ನೀವು ಹೋಗ್ಬೋದಾ ಹಿಂಗೆ ಒಳಗೆ?
ಹಾ ಹೋಗ್ತೀನಿ ಬನ್ನಿ, ಅಂತ ತೊಂದ್ರೆ ಇಲ್ಲ.